ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ವಿವೇಕ ಮಂತ್ರಮಾಲಾ ಅಭಿಯಾನದ ಹತ್ತನೇ ದಿನಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನ ಹೇಳುತ್ತಾ, ನಾನಿವತ್ತು ತೆಗೆದುಕೊಂಡಿರುವ ವಿಷಯ ಏನಪ್ಪಾ ಅಂದ್ರೆ ವಾಸ್ತವತೆ, ಅಂದ್ರೆ ರಿಯಾಲಿಟಿ ಅಥವಾ ನೈಜತೆ ಅಂತಲೂ ಸಹ ಇದನ್ನ ಕರಿತೀವಿ. ಮನದ ಭಾವಗಳ ಪೂರ್ಣದಿ ನೊರೆಯಲರಿತ ಕವಿ, ಇನಿತಿನಂ ಬಿಡದೆ ರೂಪಿಸಲರಿತ ಶಿಲ್ಪಿ, ಅನುರೂಪದಿಂದ ವಾಸ್ತವಗೊಳಿಪ ಕೃತಿ ಚತುರ, ದನಿಯರಿವರೆಲ್ಲಿಹರು ಮಂಕುತಿಮ್ಮ ಎನ್ನುವ ಗುಂಡಪ್ಪನವರ ಮಾತುಗಳನ್ನ ನೆನೆಯುತ್ತಾ ನನ್ನ ಮಾತುಗಳನ್ನ ಪ್ರಾರಂಭ ಮಾಡೋಕ್ಕೆ ಇಷ್ಟಪಡ್ತೀನಿ. ಆಧುನಿಕ ಧಾವಂತದ ಪರಿಸ್ಥಿತಿಯಲ್ಲಿ ಅಥವಾ ಪ್ರಸಕ್ತ ಪರಿಸ್ಥಿತಿಯಲ್ಲಿ ಜನ ವಾಸ್ತವತೆಗಿಂತ ಹೆಚ್ಚಾಗಿ ಕಲ್ಪನಾ ಲೋಕದಲ್ಲಿ ಅಥವಾ ಕಲ್ಪನೆಯ ಲೋಕದಲ್ಲಿ ಬದುಕ್ತಿರುವಂಥದ್ದೇ ಹೆಚ್ಚಾಗಿದೆ. ಉದಾಹರಣೆಗೆ ನೀವೇ ನೋಡ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಂತಹ ಅಥವಾ ಇಲ್ಲಿನ ತಿಪ್ಟೂರಂತಹ ಹಲವಾರು ಕ್ಷೇತ್ರದಲ್ಲಿ ಇತ್ತೀಚಿನ ವಾಸ್ತವಿಕ ಬದುಕಿಗಿಂತ ಅವರ ಫ್ಯೂಚರ್ಗಾಗಿ ಅಥವಾ ಭವಿಷ್ಯಕ್ಕಾಗಿ ದುಡಿದು ದುಡಿದು ಸುಸ್ತಾಗಿರೋದೇ ಹೆಚ್ಚಾಗಿರುತ್ತದೆ. ನಾವು ಯಾವಾಗ ವಾಸ್ತವಿಕ ಬದುಕಿನಲ್ಲಿ ನಾವು ಬದುಕ್ತೀವೋ ಅವಾಗ ನಮಗೆ ಜೀವನವೂ ಸಹ ಸರಳವಾಗುತ್ತೆ, ಎಲ್ಲವೂ ಸರಳವಾಗುತ್ತೆ ಅಂತ ಹೇಳ್ತಾ ಮಹಾಭಾರತದ ಒಂದು ಸನ್ನಿವೇಶನ ಹೇಳಕ್ಕೆ ಇಷ್ಟಪಡ್ತೀನಿ. ಮಹಾಭಾರತದಲ್ಲಿ ದುರ್ಯೋಧನ ಸ್ನೇಹಿತ ಒಂದೆಡೆ ಆದ್ರೆ, ಸ್ನೇಹಿತ ಅಂದ್ರೆ ಕರ್ಣ, ಇನ್ನೊಂದೆಡೆ ಅವಳ ಮಡದಿ ಭಾನುಮತಿ. ಒಂದೊಮ್ಮೆ ಯಾವ ಮನೋರಂಜನೆಗಾಗಿ ಯಾವುದೋ ಒಂದು ಆಟ ಆಡ್ತಿರ್ತಾರೆ. ಆ ಆಟದಲ್ಲಿ ಪಣಕ್ಕಿಡಲು ಏನು ಇಲ್ದಾಗ ಭಾನುಮತಿ ತನ್ನ ಕೊರಳ ಮುತ್ತಿನ ಹಾರವನ್ನೇ ಪಣಕ್ಕಿಡ್ತಾಳೆ ಅಂತ ನೀವು ಕೇಳಿದ್ದೀರಾ. ಆ ಸನ್ನಿವೇಶದಲ್ಲಿ ಕರ್ಣ ಆ ಆಟನ ಗೆಲ್ತಾನೆ. ಆ ಅವಾಗ ಏನಪ್ಪಾ ಆಗುತ್ತೆ ಅಂದ್ರೆ, ಭಾನುಮತಿಗೆ ಆ ಮುತ್ತಿನ ಹಾರ ಇಷ್ಟ ಇರುತ್ತೆ, ಎಷ್ಟು ಕೊಡು ಕೊಡು ಅಂತ ಕೇಳಿದ್ರು ಸಹ ಅವಳು ಕೊಡ್ತಿರಲ್ಲ. ಅವಾಗ ಅವನ ಕುತ್ತಿಗೆಗೆ ಕೈ ಹಾಕಿ ಅದನ್ನ ಕೀಳ್ಬೇಕಾದ್ರೆ ಸಡನ್ ಆಗಿ ಆ ಮುತ್ತಿನ ಹಾರ ಕೆಳಗೆ ಬಿದ್ದು ಎಲ್ ಎಲ್ಲವೂ ಸಹ ಚೆಲ್ಲೋಗಿರುತ್ತೆ. ಈ ಈ ಸಂದರ್ಭವನ್ನು ನೋಡುತ್ತಿರುವಂತಹ ದುರ್ಯೋಧನ ಸಡನ್ ಆಗಿ ಬಂದು ಕೋಪ ಮಾಡ್ಕೋಬೋದಿತ್ತು, ಯಾಕೆ ಹಿಂಗ್ ಮಾಡ್ತಿದ್ಯಾ ಅಂತ, ಒಂದ್ ಕಡೆ ನನ್ನ ಹೆಂಡತಿ ಕುತ್ತಿಗೆಗೆ ಕೈ ಹಾಕಿದ್ಯಲ್ಲ ಅಂತ ಅವನು ಕೋಪ ಮಾಡ್ಕೋಬೋದಿತ್ತು ಅಲ್ಲಿ. ಆದ್ರೆ ಅವನು ಆ ತರ ಮಾಡ್ಲಿಲ್ಲ. ವಾಸ್ತವತೆಯನ್ನು ಅರಿತ. ಒಂದೆಡೆ ಹೇಳ್ಬೋದು ಅವರು ಕರ್ಣ ಮತ್ತು ದುರ್ಯೋಧನನ ಸಲಹೆ ಅಷ್ಟು ನೀಡಿದ್ರು ಅಂತಾನು ಹೇಳ್ಬೋದು. ಇನ್ನೊಂದೆಡೆ ನೈಜತೆಯನ್ನು ಅರಿತಂತಹ ದುರ್ಯೋಧನ ವಾಸ್ತವತೆಯನ್ನು ಅಲ್ಲಿ ಮೆರೆಸ್ತಾ ಅಂತ ಹೇಳ್ಬೋದು. ಇನ್ನೊಂದ್ ಕಡೆ ಹೇಳೋದಾದ್ರೆ ವಾಸ್ತವತೆಗೆ ವಿರುದ್ಧವಾಗಿ ನಾವು ಒಂದ್ ಕಥೆನ ಕಾಣ್ಬೋದಾಗಿದೆ. ಆಗಿನ ಕಾಲದಿಂದನೂ ಸಹ ಒಂದ್ ಕತೆ ನೀವು ನೀವು ಕೇಳಿದೀರಾ. ಒಂದೂರಲ್ಲಿ ಮೂರ್ ಜನ ಇದ್ರು. ಓ ಒಬ್ರ ಹೆಸರು ಅಂದ್ರೆ ಒಂದು ಒಬ್ರು ಇರ್ತಾಳೆ ಹೆಂಗಸು ಮನೆ ಒಡತಿ ಅಂತ ಕಂಗಮ್ಮ ಇರ್ತಾಳೆ. ಅವಳು ಅವಳು ಅವಳ ಜೊತೆಗೆ ಒಂದು ಮಗು ಇರುತ್ತೆ, ಅದ್ರ ಜೊತೆಗೆ ಒಂದು ಮುಂಗ್ಸಿ ಇರುತ್ತೆ. ಆ ಕಥೆನ ನೀವು ಆ ಕಾಲದಿಂದನೂ ಕೇಳಿರ್ತೀರ. ಆ ಮುಂಗ್ಸಿ ಇರುತ್ತೆ. ಒಂದಿನ ಏನಾಗುತ್ತಪ್ಪ ಅಂದ್ರೆ ನೀರಿನ ಅವಶ್ಯಕತೆ ಇರುತ್ತೆ. ಅವಾಗ ಮನೇಲಿ ಯಾರು ಇರಲ್ಲ. ಆ ಹುಡುಗಿ ಇರ್ತಾರಲ್ಲ, ಆ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ ಆ ಇವಳನ್ನೇ ಬಿಟ್ಟೋಗ್ತಾರೆ. ಯಾರನ್ನ ಮುಂಗ್ಸಿ ಮತ್ ಮುಂಗ್ಸಿ ಮತ್ತೆ ಪಾಪು ಮಾತ್ರ ಇರ್ತಾರೆ. ನೀರ್ ತಗೊಂಡೋದಾಗ ಸಡನ್ ಆಗಿ ಹಾವು ಬರುತ್ತೆ. ಆ ಸಂದರ್ಭದಲ್ಲಿ ಏನು ಮಾಡಕ್ಕಾಗಲ್ಲ, ಹಾವನ್ನ ಕಚ್ಚಿ ಕೊಲ್ಲಲೇಬೇಕಾದಂತ ಪರಿಸ್ಥಿತಿ ಮುಂಗ್ಸಿಗ್ ಬರುತ್ತೆ. ಆದ್ರೆ ಬಾಯೆಲ್ಲ ರಕ್ತ ಆಗಿರೋದ್ ನೋಡಿ ಆ ಹಾವನ್ನ ಸಾಯಿಸಿರುತ್ತೆ. ಸಡನ್ ಆಗಿ ಮುಂಗ್ಸಿನೂ ಸಹ ಬಾಗಿಲು ಬಳಿ ಹೋಗುತ್ತೆ, ಆ ಕಡೆಯಿಂದ ಗಂಗಮ್ಮನೂ ಸಹ ನೀರ್ ತಗೊಂಡ್ ಬರ್ತಾಳೆ. ಈ ಗಂಗಮ್ಮ ಬಂದಂತಹ ಇವಳು ಮುಂಗ್ಸಿಯ ಬಾಯಿನ ರಕ್ತ ನೋಡಿ ಎಲ್ಲಿ ನಮ್ಮ ಮಗುವನ್ನ ಆ, ಸಾಯಿಸಿತೋ ಅಂತ ತಿಳ್ಕೊಂಡ್ಬಿಟ್ಟು ಅಲ್ಲಿ ವಾಸ್ತವತೆಯನ್ನು ಇನ್ನ ನೋಡಿರಲ್ಲ ಅವಳು. ಊಹಾಲೋಕದಿಂದ ಏನ್ ಮಾಡ್ತಾಳಪ್ಪ ಅಂದ್ರೆ ಸಡನ್ ಆಗಿ ತನ್ನ ತುಂಬಿದ ಆ ಬಿಂದಿಗೆ ಇರುತ್ತಲ್ಲ ಅದನ್ನ ಸಡನ್ ಆಗಿ ಆ ಆವಿ ಇದು ಮುಂಗ್ಸಿ ಮೇಲೆ ಹಾಕ್ತಾಳೆ. ಅವಾಗ ಏನಾಗುತ್ತೆ, ಅಲ್ಲಿ ಈ ಪಾಪ ಏನು ಮಾಡಿರಲ್ಲ ಆ ಮುಂಗ್ಸಿಯಲ್ಲಿ ಪ್ರಾಣವನ್ನ ಕಳ್ಕೊಬೇಕಾಗಿರುತ್ತೆ. ಸ್ವಲ್ಪ ಹೊತ್ತಾದ್ಮೇಲೆ ಒಳಗ್ ಬಂದ್ ನೋಡಿದ್ರೆ ಮಗು ಅಲ್ಲಿ ತೊಟ್ಟಿಲಲ್ಲಿ ಚೆನ್ನಾಗೆ ಚೆನ್ನಾಗಿ ಆಟ ಆಡ್ತಿರುತ್ತೆ. ಅವಳು ಯೋಚನೆ ಮಾಡ್ಬೋದಿತ್ತು ಸ್ವಲ್ಪ ಹೊತ್ತು, ಇಲ್ಲಿ ವಾಸ್ತವತೆ ಏನಾಗೈತೆ, ನಿಜವನ್ನ ಅರಿಬೋದಿತ್ತು. ಇದು ಒಂದೆಡೆ ವಾಸ್ತವತೆಯ ವಿರುದ್ಧವಾಗಿದೆ ಅಂತಾನೆ ಹೇಳ್ಬೋದು. ಇತ್ತೀಚಿನ ಕುಟುಂಬಗಳಲ್ಲಿ ವಾಸ್ತವತೆ ಅನ್ನೋದು ಎಷ್ಟರ ಮಟ್ಟಿಗೆ ಆ, ಕಳೆದೋಗಿದ್ಯಪ್ಪ ಅಂದ್ರೆ ಜನ ಸಂಬಂಧಗಳಿಗೆ ಬೆಲೆ ಕೊಡ್ತಿಲ್ಲ, ಇಲ್ಲಿ ಜಾಸ್ತಿ ತಂತ್ರಜ್ಞಾನಕ್ಕೆ ಬೆಲೆ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಆ ಈ ಸಂಬಂಧಗಳ ಬೆಲೆಗಿಂತ ಇತ್ತೀಚಿನ ದಿನಗಳಲ್ಲಿ ಸಂಬಂಧಗಳು, ವಿಶ್ವಾಸ, ಪ್ರೀತಿ ಎಲ್ಲವನ್ನೂ ಸಹ ನಾವು ಹುಡುಕ್ಬೇಕಾಗೈತೆ. ಆ, ಶಾಲೆಗಳಲ್ಲಿ ಮಕ್ಕಳುಗಳಿಗೆ ಸಂಬಂಧ, ಪ್ರೀತಿ, ವಿಶ್ವಾಸ ಅಂದ್ರೆ ಏನು ಅಂತ ಪಾಠ ಮಾಡಿ ಹೇಳ್ಕೊಡ್ಬೇಕಾದಂತ ಪರಿಸ್ಥಿತಿ ಬಂದಿದೆ. ಈ ವಾಸ್ತವತೆ ಬಗ್ಗೆ ಇನ್ನೊಂದು ಹೇಳೋದಾದ್ರೆ, ನನಗೆ ಗೊತ್ತಿರುವಂತಹ ಯಾರೋ ಒಬ್ರು ವ್ಯಕ್ತಿ, ಇದು ನೈಜ ಘಟನೆನೇ ಅಂತ ಹೇಳ್ಕೊಬೋದು. ಆ ವ್ಯಕ್ತಿ ತನ್ನ ಬಳಿ ಅವರಿಗೆ ಸುಮಾರು ಒಂದು ಅರವತ್ತೈದರಿಂದ ಎಪ್ಪತ್ತು ವರ್ಷ ವಯಸ್ಸಾಗಿರ್ಬೋದು. ಆ ವ್ಯಕ್ತಿ ಏನ್ ಮಾಡ್ತಾರಪ್ಪ ಅಂದ್ರೆ, ಅವರಿಗೆ ಬದುಕಲು ಭಾರಿ ಹಣ ಐತೆ, ಕೂತು ತಿನ್ನುವಷ್ಟು ಸಹ ಹಣ ಐತೆ ಅವ್ರ ಹತ್ರ. ಬಟ್ ಅವರು ಆ ಥರ ಬದುಕ್ತಿಲ್ಲ, ನನಗೇನು ಇಲ್ಲ, ಆ, ನನಗೇನು ಇಲ್ಲ, ಇರಂಗೆ ಬದುಕ್ತೀನಿ, ಏನ್ ಬೇಕಾದ್ರೂ ಮಾಡ್ಕೊಂಡ್ ತಿನ್ಬೋದು, ಜೀವನ ಇರೋದು ಒಂದೇ, ಅನುಭವಿಸಿ ತೀರ್ಬೋದು ಅಂತ ತಿನ್ಬೋದಾಗಿತ್ತು ಅವರು. ಅವ್ರು ಏನ್ ಯೋಚನೆ ಮಾಡ್ತಾರಪ್ಪ ಅಂದ್ರೆ, ಆ ಹೇಳ್ತಾರಲ್ಲ ಗಾದೆ, ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ ಅಂತ ಹೇಳಂಗೆ, ಅವರು ಮುಂದೆ ಯಾರಿಗೋ ಒಬ್ರಿಗೆ ಮಾಡಿಕ್ ಹೋಗ್ತಾರೆ ಅಷ್ಟೇ. ಇರೋದು ಜೀವನ ಇದು. ವಾಸ್ತವತೆಯನ್ನ ನಾವು ಅನುಭವಿಸಿದಾಗ ಮಾತ್ರ ನಮ್ಮ ಜೀವನ ಸುಖಕರವಾಗಿರುತ್ತೆ, ನೈಜತೆ ರೀತಿಯಲ್ಲಿ ಅದನ್ನ ಅನುಭವಿಸ್ಬೋದು ಅಂತ ಹೇಳ್ತೀನಿ. ಆ, ಹೀಗೆ ಒಂದು ಯೂಟ್ಯೂಬಲ್ಲಿ ಅಥವಾ ನಮ್ಮ ಗೂಗಲಲ್ಲಿ ಒಂದು ಕತೆ ಕೇಳ್ತಿದ್ದೆ. ಆ, ಒಂದೂರಲ್ಲಿ ನಾಲ್ಕು ಜನ ಸ್ನೇಹಿತರು ಇರ್ತಾರಂತೆ. ಅವರು ನಾಲ್ಕು ಜನ ಹೆಂಗಪ್ಪ ಅಂದ್ರೆ ಹುಟ್ಟಿದಾಗಿಂದನೂ ಫ್ರೆಂಡ್ಸು ಅಂತಾನೆ ಹೇಳ್ಬೋದು. ಆ ನಾಲ್ಕು ಜನ ವ್ಯಕ್ತಿಗಳು ಆ, ಹಿಂಗೆ ತಮ್ಮ ಟೆಂತನ್ನ ಮುಗಿಸ್ತಾರೆ, ಅಲ್ಲೂ ಸಹ ಆ, ಉತ್ತಮವಾಗಿ ತೇರ್ಗಡೆಯನ್ನ ಹೊಂದ್ತಾರೆ. ಅದಾದ್ಮೇಲೆ ಪಿ ಯು ಸಿ ಬರುತ್ತೆ, ನಾಲ್ಕು ಜನನು ಒಂದೇ ಕಾಲೇಜಿಗೆ ಸೇರಿ ಅಲ್ಲೂ ಅತ್ಯುತ್ತಮ ಮಾರ್ಕ್ಸ್ ಹಾಕೋತಾರೆ. ಆದ್ರೆ ಡಿಗ್ರಿಗೆ ಬಂದಾಗ ಏನಾಗುತ್ತಪ್ಪ ಅಂದ್ರೆ, ಅವರಿಗೆ ನಾಲ್ಕು ಜನನು ಸಹ ಒಂದೇ ಕಾಲೇಜಿಗೆ ಸೇರಕ್ಕಾಗಲ್ಲ, ನಾಲ್ಕು ಜನನು ಬೇರೆ ಬೇರೆ ಸೇರ್ಬೇಕಾಗುತ್ತೆ. ಹೀಗೆ ಒಂದಿನ ಯಾವ್ದೋ ಒಂದು ಪಾರ್ಟಿಗೆ ಅಥವಾ ಯಾವ್ದೋ ಒಂದು ಫಂಕ್ಷನ್ನಿಗೆ ಹೋದಾಗ ಏನಂತ ಮಾತಾಡ್ಕೋತಾರಪ್ಪ ಅಂದ್ರೆ, ನಮ್ಮ ಜೀವನದ ಗುರಿ ಉನ್ನತವಾಗಿದೆ, ಅದನ್ನ ನಾವು ನಾವು ನಲವತ್ತು ವರ್ಷಗಳ ಕಾಲ ನಾವು ಒಬ್ರನ್ನೊಬ್ರು ನೋಡೋದೇ ಬೇಡ, ಮೀಟ್ ಮಾಡೋದೇ ಬೇಡ. ಅದಾದ್ಮೇಲೆ ನಲವತ್ತು ವರ್ಷವಾದ ಮೇಲೆ ಒಂದು ದಿನ ಬರುತ್ತೆ, ಯಾವತ್ತು ಆ, ಹೊಸ ವರ್ಷ ದಿನ ಅಂತಾನೆ ಅಂದ್ಕೊಳ್ಳೋಣ, ಅವತ್ತು ಇದೇ ಸಮಯಕ್ಕೆ ಬರೋಣ ಎಲ್ಲರೂ. ಕೊನೆಗೆ ಯಾರು ಬರ್ತಾರೋ ಅವರು ನಾವು ಏನು ಈಗ ಬಿಲ್ ಮಾಡಿರ್ತೀವೋ ಆ ಬಿಲ್ನ ಅವ್ರು ಕಟ್ಟಬೇಕಾಗತ್ತೆ ಅಂತ ಒಂದು ಸನ್ನಿವೇಶ ಬರುತ್ತೆ. ಹೀಗೆ ಇದನ್ನೆಲ್ಲ ಅಲ್ಲಿ ಇರ್ತಾ ಇರ್ತಾರಲ್ಲ ಒಬ್ರು ವೇಟರು, ಅವರು ಸಹ ಕೇಳಿಸ್ಕೊಂತಾ ಇರ್ತಾರೆ ಈ ಮಾತುಗಳನ್ನೆಲ್ಲ. ಓ, ಇವ್ರು ನಲ್ವತ್ತು ವರ್ಷ ಆದ್ಮೇಲೆ ನಿಜವಾಗ್ಲೂ ಬರ್ತಾರ ಅಂತ ಅವ್ರಿಗೂ ಸಹ ಊಹೆ ಆಗಿರುತ್ತೆ. ಬಟ್ ನಾನು ಕಾದು ನೋಡ್ತೀನಿ ಅಂತ ಏನ್ ಮಾಡ್ತಾರಪ್ಪ ಅಂದ್ರೆ ಅವರು ಕಾಯ್ತಾರೆ. ಹೀಗೆ ನಲ್ವತ್ತು ವರ್ಷಗಳು ಕಳೆಯುತ್ತೆ. ನಲ್ವತ್ತು ವರ್ಷಗಳು ಕಳೆದಾದ್ಮೇಲೆ ಏನಾಗುತ್ತಪ್ಪ ಅಂದ್ರೆ ಅವರು ಅದೇ ಕ್ಲಬ್ಬಿಗೆ ಫಸ್ಟ್ ಈಗ ವೇಟರ್ ಆಗಿರ್ತಾನಲ್ಲ ಆ ವ್ಯಕ್ತಿ ಏನಾಗಿರ್ತಾನಪ್ಪ ಅಂದ್ರೆ ಅಲ್ಲೇ ಓನರ್ ಆಗಿರ್ತಾನೆ. ಅದು ದೊಡ್ಡ ರೆಸ್ಟೋರೆಂಟ್ ಆಗಿರುತ್ತೆ. ಯಾವ ರೀತಿ ಆಗಿರ್ತಾನಪ್ಪ ಅಂದ್ರೆ ಅಲ್ಲಿರುವಂತಹ ಓನರು ಲಾಸ್ ಮಾಡ್ಕೊಂಡು ಇವನಿಗೆ ಮಾರೋಗಿರ್ತಾನೆ. ಬಟ್ ಇವನು ಅದನ್ನ ದೊಡ್ಡದಾದ ರೀತಿಯಲ್ಲಿ ರೆಸ್ಟೋರೆಂಟ್ ಆಗಿ ಪರಿವರ್ತನೆ ಮಾಡಿರ್ತಾನೆ. ಆ ಪರಿವರ್ತನೆ ಮಾಡಿರ್ತಾನೆ. ಇವನು ಸಹ ವೆಯ್ಟ್ ಮಾಡ್ತಿರ್ತಾನೆ, ಇನ್ನೇ ಒಂದು ಹೊಸ ವರ್ಷ ಬಂತು, ನಲ್ವತ್ತು ವರ್ಷ ಆಯ್ತು, ಫಸ್ಟ್ನೇ ವ್ಯಕ್ತಿ ಬರ್ತಾನೆ. ಇವನ್ ವೆಯ್ಟರ್ ನಾನು ಹಿಂಗೆ ಕೇಳಿಸ್ಕೊಂಡಿದ್ದೆ, ನೀವೀಗ ಬರ್ತೀರಾ ಅಂತ ನನಗೆ ಗೊತ್ತಿತ್ತು ಅಂತ ಹೇಳಿದಾಗ ಇವನು ಸಹ ತುಂಬಾ ಖುಷಿ ಪಡ್ತಾನೆ. ಫಸ್ಟ್ನೇ ವ್ಯಕ್ತಿ ಇಲ್ಲಿ ಇಂಜಿನಿಯರ್ ಆಗಿರ್ತಾನೆ. ಅದಾದ್ಮೇಲೆ ಇನ್ನು ಅರ್ಧ ಗಂಟೆ ಆದ್ಮೇಲೆ ಎರಡನೇ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಬಂದಾಗ ಅವನೇನಂತೆ ಅವನ ಜೊತೆ ಅವನ ಜೊತೆನೂ ಹೀಗೆ ಮಾತುಗಳು ನಡೀತಾ ಇರುತ್ತೆ. ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿರ್ತಾನೆ. ಹಂಗೆ ಮೂರನೇ ವ್ಯಕ್ತಿನೂ ಬರ್ತಾನೆ. ಮೂರನೇ ವ್ಯಕ್ತಿ ಇಲ್ಲಿ ಏನಾಗಿರ್ತಾನಪ್ಪ ಅಂದ್ರೆ ಡಾಕ್ಟರ್ ಆಗಿರ್ತಾನೆ. ಹೀಗೆ ಮೂರು ಜನನು ಹೀಗೆ ಮಾತಾಡ್ತಿರ್ತಾನೆ. ಒಂದ್ ಗಂಟೆ ಕಳೀತಾರೆ, ಎರಡು ಗಂಟೆ ಕಳೀತಾರೆ. ಬಟ್ ನಾಲ್ಕನೇ ವ್ಯಕ್ತಿ ಬರಲ್ಲ ಅಲ್ಲಿ. ಅವ್ನು ಫೋನ್ ಮಾಡಿ ಹೇಳ್ತಾನೆ, ನಾನು ವಿನಾಕಾರಣ ಯಾಕೋ ಬರಕ್ಕಾಗ್ತಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ, ತಡ ಆಗುತ್ತೆ, ನೀವು ಹೋಗೋದಿದ್ರೆ ಹೋಗ್ರಿ ಅಂತ ಹೇಳ್ತಾನೆ. ಆ ಅವತ್ತು ಒಂದು ಡಿಸಿಷನ್ ತಗೊಂಡಿದ್ರು ಏನಂದ್ರೆ, ನಾಲ್ಕನೇ ವ್ಯಕ್ತಿ ಯಾವಾಗ ಬರ್ತಾನೋ, ನಾ ಲಾಸ್ಟ್ ಯಾರು ಬರ್ತಾರೋ ಅವರು ಈ ಪೇ ಮಾಡಬೇಕು ಬಿಲ್ನೆಲ್ಲ ಅಂತ ಹೇಳಿರ್ತಾರೆ. ಕೊನೆಗೆ ಇವ್ರು ಪೇ ಮಾಡಕ್ಕೆ ಅಂತ ಹೋಗ್ತಾರೆ. ಬಟ್ ಅಷ್ಟೊತ್ತಿ ಒಳಗೆ ಅವನೇ ಗೂಗಲಿಂದನೋ ಏನ್ರಿಂದನೋ ಪೇ ಮಾಡಿರ್ತಾನೆ ಅಮೌಂಟ್ನ. ಇನ್ನೇನು ಈಚೆ ಬರ್ತಿರ್ತಾರೆ ಮೂರ್ ಜನನು. ಅವಾಗ ಎದುರುಗಡೆ ಒಂದು ಈ ಜಿಲ್ಲಾಧಿಕಾರಿಯ ಕಾರ್ ಬರುತ್ತೆ. ಅವಾಗ ಅದ್ ಯಾರು ಅಂದ್ರೆ ಅವ್ರ ಮಗ ಆಗಿರ್ತಾನೆ, ನಾಲ್ಕನೇ ವ್ಯಕ್ತಿಯ ಮಗ ಆಗಿರ್ತಾನೆ. ಅವ್ನ್ ಸಡನ್ ಆಗಿ ಬರ್ತಾನೆ. ಸರ್ ಹಿಂಗೆ ನೀವು ಸ್ನೇಹಿತರು, ನಮ್ಮ ಅಪ್ಪಾರ ಸ್ನೇಹಿತರು ಅಂತ ಗೊತ್ತಾಯ್ತು, ಅವ್ರ ಜೀವನವೆಲ್ಲ ಬರೀ ಕಷ್ಟದಲ್ಲೇ ಕಳೆದ್ರು, ನಲವತ್ತು ವರ್ಷಗಳ ಕಾಲ ಬರೀ ಕಷ್ಟನೇ ಅನುಭವಿಸಿದ್ರು, ಅದ್ರ ಜೊತೆಗೆ ನನ್ನನ್ನು ಓದಿಸೋಕೆ ಕಷ್ಟಪಟ್ಟು ಈಗ ಅವರಿಗೆ ಫುಲ್ಲು ಕಾಯಿಲೆ ಆಗಿದೆ, ಬರಕ್ ಆಗ್ತಾನೆ ಇಲ್ಲ ಸರ್, ಅದಕ್ಕೆ ಈ ವಿಚಾರನ ನೀವೆಲ್ಲಾರು ಖುಷಿಯಾಗಿ ಎಲ್ಲ ಆದ್ಮೇಲೆ ಕೊನೆಗೆ ಬರ್ತೀರಲ್ಲ ಅವಾಗ ಹೇಳಿ, ಇಲ್ಲಾಂದ್ರೆ ನಮ್ಮ ಫ್ರೆಂಡ್ಸ್ ಎಲ್ಲ ಬೇಜಾರ್ ಮಾಡ್ಕೋತಾರೆ ಅಂದ್ರು. ಅದಕ್ಕೆ ನಾನು ಕೊನೆಯದಾಗಿ ಬಂದು ಈ ವಿಚಾರನ ಹೇಳ್ತಿದ್ದೀನಿ ಅಂತ ಹೇಳ್ತಾರೆ. ಅದಾದ್ಮೇಲೆ ಇಲ್ಲಿ ವಾಸ್ತವತೆ ಹೇಗೆ ಮೆರೆಯುತ್ತಪ್ಪ ಅಂದ್ರೆ, ಅವತ್ತೇ ಇದರಿಂದ ಅವ್ರು ಕೊನೆದಾಗಿ ಆ ಫ್ರೆಂಡ್ಸ್ ಏನಂತ ಹೇಳ್ತಾರಪ್ಪ ಅಂದ್ರೆ, ತು ನಾವ್ ಹಿಂಗೆ ದೂರ ಇರಬಾರ್ದಿತ್ತು, ನಲವತ್ತು ವರ್ಷಗಳ ಕಾಲ ಯಾಕೆ ಗ್ಯಾಪ್ ಕೊಟ್ವಿ, ನಾವೇನಾದ್ರೂ ಹತ್ತ ಹತ್ರನೇ ಇದ್ದಿದ್ರೆ, ಅವ್ರ ಜೊತೆನೆ ಇದ್ದಿದ್ರೆ ಅವ್ರಿಗೇನಾದ್ರೂ ತೊಂದರೆ ಆಗ್ತಿತ್ತು, ಆ ತೊಂದರೆ ಆ ಕಾಯಿಲೆ ಎಲ್ಲ ನಮಗೆ ಗೊತ್ತಾಗ್ತಿತ್ತು, ಅದರಿಂದ ನಾವು ಅದನ್ನ ಪರಿಹಾರ ಮಾಡ್ತಿದ್ವಿ. ಜೊತೆಗೆ ಅವನು ಸಹ ನಮ್ಮಲ್ಲಿ ಒಬ್ಬ ಆಗಿರ್ತಿದ್ದ. ಈಗ ನಾವು ನಲವತ್ತು ವರ್ಷಗಳ ಕಾಲ ಹೀಗೆ ಜೊತೆಯಾಗಿರದೆ ಒಂಟಿಯಾಗಿದ್ವಿ. ಈ ನಾನು ನಾವು ಇದನ್ನ ಅವತ್ತೇ ಯಾಕೆ ಯೋಚನೆ ಮಾಡಲಿಲ್ಲ, ಅವತ್ತೇ ಈ ವಾಸ್ತವನ ನಾವು ಯಾಕೆ ಯೋಚನೆ ಮಾಡಲಿಲ್ಲ ಅಂತ ಒಂದ್ ಕಡೆ ಪಶ್ಚಾತ್ತಾಪನೂ ಪಡ್ಕೋತಾರೆ. ಹೀಗೆ ನಮ್ಮ ವಾಸ್ತವತೆ ಅನ್ನೋದು ಇತ್ತೀಚಿನ ದಿನಗಳಲ್ಲಿ ಎಲ್ಲೋ ಹುಡುಕಬೇಕಾಗಿದೆ. ಪ್ರಪಂಚದಲ್ಲಿ ಈಗ ನಾವು ಯಾವಾಗ ವಾಸ್ ಅಂದ್ರೆ ಇವಾಗ ನೈಜ ಬದುಕಿನಲ್ಲಿ ಯಾವತ್ತೂ ಬದುಕ್ತಿಲ್ಲ. ಇದಕ್ಕೆ ನಮಗೆ ಎರಡು ವರ್ಷಗಳ ಹಿಂದಿನ ಕೊರೋನಾ ಅನ್ನೋದೇ ಉದಾಹರಣೆ ಆಗಿದೆ. ಎಲ್ಲರೂ ಬದುಕ್ತಿದ್ರು ಬದುಕ್ತಿದ್ರು ಯಾವ ರೀತಿ ಬದುಕ್ತಿದ್ರಪ್ಪ ಅಂದ್ರೆ, ಓ ಯಾವುದೋ ಒಂದು ಟ್ರೈನಿಂದ ಎಲ್ಲರೂ ಸಹ ಓಡ್ತಿದ್ರು. ಸಡನ್ ಆಗಿ ಒಂದು ಬ್ರೇಕ್ ಆಗ್ತು ಕೊರೋನಾ ಅನ್ನೋದು. ಅದು ನಾಲ್ಕು ಗೋಡೆಗಳ ಮಧ್ಯದಲ್ಲಿ ವಾಸಿಸುವಂತೆ ಮಾಡ್ತು. ಆಗ ನೈಜ ಬದುಕು ಏನು, ವಾಸ್ತವದ ಬದುಕು ಏನು ಅಂತ ನಮಗೆ ಅವಾಗ ತಿಳಿ ತಿಳಿಸಿದ್ದು ಈ ಕೊರೋನಾ ಅನ್ನೋದು. ಇನ್ನೊಂದು ಇತ್ತೀಚಿನ ಚಲನಚಿತ್ರಗಳಲ್ಲಿ ತೋರಿಸ್ತಿದ್ದಾರೆ ಈ ವಾಸ್ತವದ ಬಗ್ಗೆ. ಇನ್ನೊಂದು ಎಕ್ಸಾಂಪಲ್ ಕೊಡ್ಬೇಕು ಕೊಡ್ಬೇಕಪ್ಪ ಅಂದ್ರೆ ಅದು ಯಾವ ಮೂವಿ ಅಂತ ನಾನು ಲಾಸ್ಟಿಗೆ ಹೇಳ್ತೀನಿ. ಪ್ರಾರಂಭದಲ್ಲಿ ಒಬ್ಬ ಹೀರೋಯಿನ್ ಇರ್ತಾಳೆ. ಅವಳು ಯಾವುದೋ ಒಂದು ಕಾಲೇಜಿಗೆ ಹೋಗ್ತಾ ಇರ್ತಾಳೆ ಅಥವಾ ಹೋಗ್ತಿರ್ತಾಳೆ. ಅವಾಗ ಸಡನ್ ಆಗಿ ಒಬ್ಬ ಹೀರೋದು ಮೀಟ್ ಆಗುತ್ತೆ. ಅವಳಿಗೂ ಗೊತ್ತಿಲ್ಲ, ಇವನಿಗೂ ಗೊತ್ತಿಲ್ಲ. ಸಡನ್ ಆಗಿ ಇಬ್ರ ಮೇಲೂ ಇಷ್ಟ ಆಗುತ್ತೆ. ಬಟ್ ಹೀಗೆ ಅನ್ಯೋನ್ಯವಾಗಿ ಇರ್ಬೇಕಾದ್ರೆ ಒಂದಿನ ಏನಾಗುತ್ತೆ, ಹೀರೋಗೆ ಆಕ್ಸಿಡೆಂಟ್ ಆಗುತ್ತೆ. ಇದನ್ನ ನಾವು ವಾಸ್ತವತೆಗಳ ಮುಖಾಮುಖಿ ಅಂತಾನೆ ಕಡೆ ಕರಿಬೋದು ಅಂತ ಹೇಳ್ಬೋದು. ಆ, ಒಂದಿನ ಆಕ್ಸಿಡೆಂಟ್ ಆಗುತ್ತೆ. ಅವಾಗ ಏನ್ ಮಾಡ್ತಾಳೆ ಅವಳು, ಬಹಳ ನೋವಿಂದ ಅವನು ಕೋಮಾಗ ಹೋಗಿರ್ತಾನೆ. ಬಟ್ ಅವ್ರ ಅಪ್ಪ ಏನಂತಾರೆ, ಹುಡುಗಿರಪ್ಪ ಇವಳ ಜೀವನನೇ ಹಾಳು ಮಾಡ್ಕೊಂತಾಳೆ, ಅವ್ನು ಕೋಮಾಗ ಹೋಗಿದ್ದಾನೆ, ಇಲ್ಲ ಬದುಕ್ ಬರ್ಬೋದು ಅಂತ ಹೇಳ್ಬಿಟ್ಟು, ಇಲ್ಲ ಅವ್ನು ಸತ್ತೋಗಿದ್ದಾನೆ ಅಂತ ಸುಳ್ಳು ಹೇಳಿರ್ತಾನೆ. ಅವಾಗ ಅವಳು ಅದೇ ನೋವಿಂದ ಅದೇ ಗುಂಗಿಂದ ಎಷ್ಟೋ ದಿನಗಳು ಕಳೀತಾ ಇರ್ತಾಳೆ. ಸಡನ್ ಆಗಿ ಒಂದಿನ ಆ, ಇನ್ನೊಬ್ಬ ಸಿಗ್ತಾನೆ ಅದೇ ತರ ಫ್ರೆಂಡ್ಸ್ ಆಗಿ. ಅವನಂತ ಹೇಳ್ತಾನೆ, ನೀನು ಈ ನೋವಿನಲ್ಲೇ ಬದುಕ್ತಿದ್ಯಲ್ಲ, ಈ ಈ ಜೀವನವನ್ನ ನೀನ್ ಯಾವಾಗ ಅನುಭವಿಸ್ತೀಯ ಅಂತ ಹೇಳಿದಾಗ, ಓ ಸರಿ, ವಾಸ್ತವಿಕತೆಯಲ್ಲೇ ಬದುಕ್ತೀನಿ ನಾನು ಅಂತ ಹೇಳ್ತಾನೆ. ವಾಸ್ತವದಲ್ಲೇ ಬದುಕ್ತೀನಿ ಅಂತ ಹೇಳಿ ಆ ಸಿಚುಯೇಷನ್ ಅರ್ಥ ಮಾಡ್ಕೊಂಡು ಅವಳ ಜೊತೆನೂ ಹಂಗೆ ನಡೀತಾ ನಡೀತಾ ಅವಳು ಅವನೇ ಅವನ ಮೇಲೂ ಸಹ ಅವಳಿಗೆ ಇಷ್ಟ ಆಗುತ್ತೆ. ಇಬ್ರು ಸೇರಿ ಒಂದಿನ ಏನ್ ಮಾಡ್ತಾರಪ್ಪ ಅಂದ್ರೆ ಮುಂಬೈಗೆ ಬರ್ತಾರೆ. ಇದೇ ಪರಿಸ್ಥಿತಿಯಲ್ಲಿ ಮೊದಲನೇ ಹೀರೋ ಇರ್ತಾನಲ್ಲ, ಅವನು ಕೋಮಾದಿಂದ ಹೊರಗ್ ಬರ್ತಾನೆ. ಕೋಮಾದಿಂದ ಹೊರಗ್ ಬಂದ್ಬಿಟ್ಟು ಅದೇ ಸಂದರ್ಭದಲ್ಲಿ ಆ ಹೀರೋಯಿನ್ ಮುಂದೆ ನಿಂತ್ಕೊಂತಾರೆ. ಒಂದು ಕಡೆ ಇವನು, ಇನ್ನೊಂದು ಕಡೆ ಅವಳು. ವಾಸ್ತವತೆ ಹೇಗೆ ಮುಖಾಮುಖಿ ಆಗುತ್ತಪ್ಪ ಅಂದ್ರೆ ಅವಳಿಗೆ ಸಡನ್ ಆಗಿ ಅದನ್ನ ಅಕ್ಸೆಪ್ಟ್ ಮಾಡಕ್ ಆಗಲ್ಲ. ಆದ್ರೆ ಅವತ್ತೇ ಅವಳು ಯೋಚನೆ ಮಾಡ್ಬೋದಿತ್ತು, ಅವ್ರ ಅಪ್ಪ ಸತ್ತೋದ ಅಂತ ಹೇಳಕ್ಕಿಂತ ಮುಂಚೆ ಅವಳೇ ಹೋಗಿ ಒಂದ್ಸಲ ಆಸ್ಪತ್ರೆಗೆ ಹೋಗಿ ನೋಡಿದ್ರೆ, ವಾಸ್ತವತೆ ಅಂದ್ರೆ ಇಲ್ಲಿ ಹೇಳ್ತಾರಲ್ಲ, ಪ್ರತ್ಯಕ್ಷವಾಗಿ ಕಂಡರು ಪ್ರಮಾಣಿಸಿ ನೋಡು ಅಂತ, ನೈಜತೆಯನ್ನ ತಿಳ್ಕೊಂಡಿದ್ದಿದ್ರೆ ಅವಳು ಈ ನೋವನ್ನ ಅಕ್ಸೆಪ್ಟ್ ಮಾಡಕ್ ಆಗ್ತಿರ್ಲಿಲ್ಲ. ನಮಗೆ ಇದಕ್ಕೆ ಮೇಯ್ನು ಅಕ್ಸೆಪ್ಟ್ ಮಾಡಕ್ ಆಗ್ತಿದ್ದಿದ್ದು ಅಂದ್ರೆ ಇತ್ತೀಚಿನ ದಿನಗಳಲ್ಲೇ ಆದಂತಹ ಆ, ನಮ್ಮ ಅಜರಾಮರ ಅಂತ ಕರೆಯುವಂತಹ ಅಪ್ಪು ಸರು ಅಷ್ಟೇ. ಸಡನ್ ಆಗಿ ನಾನ್ ನನಗೆ ಯಾವ ಪರಿಸ್ಥಿತಿ ಆಯ್ತಪ್ಪ ಅಂದ್ರೆ, ಅವತ್ತು ನಾನು ಕಾಲೇಜಿಂದ ಬಂದಿದ್ದೀನಿ, ಸಡನ್ ಆಗಿ ನಮ್ಮ ಮಾಮರ ಮನೆ ಹತ್ರ ಹೋಗಿದ್ದೀನಿ. ಏನಾಯ್ತು ಅಂದ್ರೆ ಅಲ್ಲಿ ಟೈಲರ್ ಆಂಟಿ ಇದ್ದಾರೆ, ಈ ಕಡೆ ನಮ್ಮ ಅತ್ತೆ ಬರ್ತಿದ್ರು. ಅವಾಗ ಏನಾಯ್ತು ಅಂದ್ರೆ ಸೈಕಲ್ ನಿಲ್ಸಿದೀನಿ, ಹಿಂಗೆ ಅಪ್ಪು ಸತ್ತೋದ್ರು ಅಂತ ಹೇಳಿದ್ರು. ನಾನು ಇಲ್ಲ, ಅವ್ರ ಅಣ್ಣ ರಾಘವೇಂದ್ರ ರಾಜ್ಕುಮಾರ್ ಇರ್ಬೋದೇನೋ ಅಂತ ಅಂದ್ಕಂಡೆ. ಬಟ್ ಅಲ್ಲ, ಅಪ್ಪು ಸತ್ತೋದ್ರು ಅಂತ ಹೇಳಿದಾಗ ಭಾರಿ ನೋವಾಯ್ತು. ಅವಾಗ ನಮಗೆ ಅಕ್ಸೆಪ್ಟ್ ಮಾಡಕ್ಕೆ ಆಗಲ್ಲ. ಎಲ್ಲರೂ ಸಹ ವಾಸ್ತವದ ರೀತಿಯನ್ನ ಫಸ್ಟು ಅನುಭವಿಸಿ ಅಂತ ಹೇಳ್ತಾ, ನನ್ನನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ಧನ್ಯವಾದಗಳು.
ಎಲ್ಲರಿಗೂ ಕೂಡ ವಿವೇಕ ಮಂತ್ರಮಾಲ ಚೈತನ್ಯದ ದಿನ ಹತ್ತಕ್ಕೆ ಸ್ವಾಗತವನ್ನು ಕೋರ್ತಾ, Chaitanya Sinchanaದಲ್ಲಿ ನಾವು ಪ್ರತಿದಿನ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಇದೇ ಮಂತ್ರಮಾಲ ಚೈತನ್ಯದ ಸರಣಿ ರೂಪದಲ್ಲಿ ಪ್ರತಿಯೊಬ್ಬರು ಇದನ್ನು ನೋಡಿ ತುಂಬ ಅದ್ಭುತವಾಗಿ ಪ್ರತಿಕ್ರಿಯಿಸ್ತಿದ್ದೀರ. ಸೊ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ, ಇವತ್ತು ಅದ್ಭುತವಾದ ವಿಷಯಗಳನ್ನು ಚರ್ಚೆ ಮಾಡಿದ್ದಾಯ್ತು. ವಾಸ್ತವತೆ ಅಂತ, ವಾಸ್ತವತೆ ಅಂತಿದ್ದಂಗೆ ನಮಗೆಲ್ಲರಿಗೂ ಒಂದು ಗೊಂದಲ ಸ್ಟಾರ್ಟ್ ಆಗುತ್ತೆ. ಏನಪ್ಪ ಅಂದರೆ ಸತ್ಯ, ನಿಜ, ವಾಸ್ತವ ಮೂರು ಪದಗಳಿಗೂ ಒಂದೇ ಅರ್ಥ ಬರುವ ರೀತಿಯಲ್ಲಿ ಡೌಟ್ ಸ್ಟಾರ್ಟ್ ಆಗ್ಬಿಡುತ್ತೆ. ಸತ್ಯ ಬೇರೆ, ನಿಜನೇ ಬೇರೆ, ವಾಸ್ತವನೇ ಬೇರೆ ಇರುತ್ತೆ. ಸೊ ಅದನ್ನು ಡಿಫೈನ್ ಮಾಡ್ಲಿಕ್ಕೆ ಹೊರಟ್ರೆ ದಿನಗಟ್ಟಲೆ ಸಮಯಗಳು ಬೇಕಾಗತ್ತೆ. ಆದರೆ ವಾಸ್ತವತೆ ಎನ್ನುವಂಥ ಚಿಂತನೆಯಲ್ಲಿ ಉಳಿದಂಥ ವಿಚಾರಗಳನ್ನ ಸ್ವಾಮಿ vivekanandaರ ಜೀವನಕ್ಕೆ ಅಪ್ಲೈ ಮಾಡಿದ್ದೆ ಆದರೆ, ಸ್ವಾಮಿ vivekanandaರ ಪ್ರತಿಯೊಂದು ಘಟನೆಯೂ ಕೂಡ ವಾಸ್ತವತೆಯಲ್ಲಿ ಮಿಂದಂಥದ್ದು. ಯಾಕೆಂದ್ರೆ ಅವರು ಯಾವಾಗಲೂ ತನ್ನ ಜೊತೆಯಲ್ಲಿ ವಾಸ್ತವತೆಯನ್ನು ಜೊತೆಗಿಟ್ಕೊಂಡೇ ಸಾಕ್ದಂಥವ್ರು. ಸೊ ಅವರು ಅಮೆರಿಕಾಗೆ ಹೋಗ್ಲಿ, ಲಂಡನ್ಗೆ ಹೋಗ್ಲಿ, ಅಥವಾ ಭಾರತದಲ್ಲಿ ಭಾರತದ ಎಲ್ಲ ಕಡೆನೂ ಕೂಡ ತಿರುಗಾಡಲಿ, ಎಲ್ಲೆಲ್ಲಿಯೂ ಕೂಡ ಅವರು ವಾಸ್ತವದ ಜೊತೆಯಲ್ಲೇ ಸಾಗದಂಥವ್ರು. ಯಾವತ್ತೂ ಕೂಡ ಕಲ್ಪನಾ ಲಹರಿಯಲ್ಲಿ ಅಥವಾ ಕನಸಿನ ಓಟದಲ್ಲಿ ಎಂದೂ ಓಡದವರಲ್ಲ. ಸೊ ಅದರಿಂದ ಅವರ ವಾಸ್ತವ ಜೀವನ ತುಂಬಾ ಕಷ್ಟದ ಜೀವನವೇ ಆಗಿತ್ತು. ಸೊ ವಾಸ್ತವ ಅಂತದಂಗೆ ನಿಮಗೆ ಮೊದಲಿಗೆ ಬರುವಂತಹ ಪದವೇ ಕಷ್ಟ ಅಂತ, ಅಥವಾ ಶ್ರಮ ಅಂತ. ಎರಡನೇ ಪದ, ಇನ್ನೊಂದು ಪದ ಶ್ರಮ ಅಂತ ಬರುತ್ತೆ. ಆದರೆ ಕಲ್ಪನಾ ಜೀವನದಲ್ಲಿ ಅಥವಾ ಊಹಿಸಿಕೊಳ್ಳುವ ಜೀವನದಲ್ಲಿ ಅಥವಾ ಕನಸು ಕಾಣುವ ಜೀವನದಲ್ಲಿ ಸದಾ ಹಕ್ಕಿಯಂತೆ ಹಾರಾಡುವ ಸುಖಕರ ಜೀವನ ನಮಗೆ ಕಣ್ಣಿಗೆ ಕಾಣುತ್ತೆ. ಅದನ್ನ ಎಲ್ಲ ಸೀರಿಯಲ್ಗಳಲ್ಲಿ, ಎಲ್ಲ ಫಿಲಮ್ಗಳಲ್ಲಿ, ಎಲ್ಲ ನಾಟಕಗಳಲ್ಲಿ, ಎಲ್ಲ ಕಡೆ ಕೂಡ ರೀಲ್ಸ್ಗಳಲ್ಲಿ ತೋರಿಸ್ತಾ ಇರ್ತಾರೆ. ಅದನ್ನೇ ಭ್ರಮೆ ಅಂತ ಭಾವಿಸ್ಬಿಟ್ಟು ವಾಸ್ತವವನ್ನು ಮರೆಮಾಚುವಂತಹ ಸನ್ನಿವೇಶಗಳು ನಮಗೆ ಜಾಸ್ತಿ ಎದುರಾಗ್ತವೆ. ಸೊ ಅದಕ್ಕೆ ಡಿ ವಿ ಜಿ ಅವರ ಒಂದು ಕಗ್ಗ ಕಾಡುತ್ತೆ ವಾಸ್ತವ ಅಂತಿದ್ದಂಗೆ. ಏನಪ್ಪಾ ಅಂದ್ರೆ, ದೇವರು ಕೊಡೋದು ವಾಸ್ತವನ ಅಥವಾ ನಮಗೆ ಬೇಕಾಗಿದ್ದು ವಾಸ್ತವನ ಅನ್ನೋದಕ್ಕೆ ಒಂದು ಕಗ್ಗವನ್ನು ಅದ್ಭುತವಾಗಿ ಹೇಳ್ತಾರೆ. ಏನಪ್ಪಾ ಅಂತಂದ್ರೆ, ಹೊನ್ನೆಂದು ಜಗದಿ ನೀನ್ ಕೈಗೆ ಕೊಂಡದನು ವಿಧಿ ಮಣ್ಣನಿವನ್. ಎಷ್ಟು ಅದ್ಭುತವಾಗಿ ಬರ್ದವರಪ್ಪ ಅಂದ್ರೆ, ಹೊನ್ನೆಂದು ನೀನ್ ಜಗದಿ ಕೈಗೆ ಕೊಂಡದನು ಮಣ್ಣೆನುವನ್ ವಿಧಿ ಮಣ್ಣನುವನ್, ಅವನವರ ಮಣ್ಣೆನುವೆ ನೀನ್ ಭಿನ್ನವಿಂತಿರೆ ವಸ್ತು ಮೌಲ್ಯಗಳ ಗಣನೆಯೇ ಪುಣ್ಯಕ್ಕೆ ಗತಿಯಂತೂ ಮಂಕುತಿಮ್ಮ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾದ ಸಾಲಗಳು ಅಂತಂದ್ರೆ, ನಿಜವಾಗ್ಲೂ ಯಾವ್ದು ನಮ್ಮ ಜೀವನಕ್ಕೆ ಬೇಕು, ಯಾವ್ದು ನಮ್ಮ ಜೀವನಕ್ಕೆ ಅಗತ್ಯ, ಯಾವ್ದು ನಮ್ಮ ಜೀವನಕ್ಕೆ ಬೇಡ ಅಂತ ಟೋಟಲಿ ಕನ್ಫ್ಯೂಸ್ ಆಗ್ಬಿಡುತ್ತೆ. ನೋಡ್ರಿ, ನಾವು ನಮ್ಮ ಜೀವನದಲ್ಲಿ ಹೊನ್ನು ಅಂದ್ಕೊಂಡು ಯಾವುದೋ ಒಂದನ್ನ ಕೈಗೆತ್ಕೊಂಡ್ಬಿಡ್ತೀವಿ. ನಮಗೆ ಕಾರ್ ಬೇಕು, ಮನೆ ಬೇಕು, ಸುಖವಾದಂಥ ಜೀವನ ಬೇಕು, ನಮಗೆ ಎನಿ ಟೈಮ್ ಶಾಪಿಂಗ್ ಮಾಡ್ತಾ ಇರಬೇಕು, ಸುತ್ತಾಡ್ತಾ ಇರಬೇಕು, ಬರೇ ಮನೆ ನಾಲ್ಕು ಗೋಡೆಗಳ ಮಧ್ಯೆ ಇದ್ಕೊಂಡು ಒಂಟಿ ಜೀವನ ಮಾಡೋದಕ್ಕಿಂತ ಸ್ವಲ್ಪ ಹೊರಗಡೆ ಹೋಗ್ಬೇಕು, ಇವೆಲ್ಲ ಒಂದು ರೀತಿಯ ಹೊನ್ನು ಅಂದ್ಕೊಂಡು ಕೈಗೆ ಕೊಡ್ತಿದ್ವಿ. ಆದ್ರೆ ಇದನ್ನ ವಿಧಿ ಏನಂತನಪ್ಪ ಅಂದ್ರೆ ಮಣ್ಣೆನುವನ್. ನೋಡ್ರಿ, ಹೊನ್ನೆಂದು ನೀನ್ ಜಗಗಿ ಕೈಗೆ ಕೊಂಡದನ್ನು, ನೀನ್ ಯಾವ್ದನ್ನು ಹೊನ್ನು ಅಂತ ತಿಳ್ಕೊಂಡಿದ್ಯಾ ಅಥವಾ ಚಿನ್ನನೇ ಅಂದ್ಕೊಡ್ರಿ, ಚಿನ್ನವನ್ನೇ ನಾನು ತಿಳ್ಕೊಂಡಿದ್ದೀನಿ, ಆದ್ರೆ ವಿಧಿ ಏನಂತಾರಪ್ಪ ಅಂದ್ರೆ ಅದು ಮಣ್ಣು ಕಣಪ್ಪ, ಚಿನ್ನ ಅಲ್ಲ ಅಂತ ಹೇಳ್ತಾನೆ. ಆದ್ರೆ ನಾವೇನ್ ಮಾಡ್ತೀವಿ ಗೊತ್ತಾ, ಅವನವರುವ ಅವನವರ ಮಣ್ಣನುವನ್ ನೀನ್ ಅಂದ್ರೆ ಅವನು ಇವನೋ ಒಂದು ವರ ಕೊಟ್ಟಿದ್ದಾನೆ, ನಾನು ಅದನ್ನ ಮಣ್ಣು ಅಂತ ತಿಳ್ಕೊಳ್ತೀನಿ. ಎಕ್ಸಾಂಪಲ್, ನಮ್ಗೆ ಯಾವ್ದೋ ಒಂದು ದೌರ್ಬಲ್ಯ ಕೊಟ್ಟಿರ್ತಾನೆ, ಆ ದೌರ್ಬಲ್ಯವನ್ನು ನಾವೇನ್ ಕಟ್ತೀವಿ ನೋಡ್ರಿ, ಎಲ್ಲರೂ ಎಷ್ಟು ಚೆನ್ನಾಗಿ ಓಡಾಡ್ತಾ ಇದ್ದಾರೆ, ನನ್ನ ಕೈಲಿ ಓಡಾಡ್ಲಿಕ್ಕೆ ಆಗ್ತಾ ಇಲ್ವಲ್ಲ, ನನ್ನ ಕೈಲಿ ಓಡ್ಲಿಕ್ಕೆ ಆಗ್ತಾ ಇಲ್ವಲ್ಲ, ನನ್ನ ಕೈಲಿ ಎಲ್ಲರ ತರ ಜಿಗಿಲಿಕ್ಕೆ ಆಗ್ತಾ ಇಲ್ವ ಅಂತ ನಾವ್ ಅಂದ್ಕೊಂಡಾಗ ಅದು ಅವನು ಕೊಟ್ಟಂತ ವರ ಅಂತ ನಾವು ಭಾವಿಸ್ಲಿಕ್ಕೆ ತುಂಬಾ ಪರಿಪಕ್ವತೆ ಬೇಕು. ಸೊ ಯಾವಾಗ ವರ ಅಂತ ನಾವು ಭಾವಿಸ್ಬೋದಪ್ಪ ಅದನ್ನ ಅಂತಂದಾಗ, ಅವನ ವರ ನಾವು ಮಣ್ಣಂತಿದ್ ಸರಿ ಇಲ್ಲ, ಅದು ಯಾಕೆ ನಾನು ಹಾಳು ಮಾಡ್ಬಿಟ್ಟ, ನನ್ನ ಜೀವನವನ್ನೇ ಸರ್ವನಾಶ ಕೊಲ್ಯಾಪ್ಸ್ ಮಾಡ್ಬಿಟ್ಟ ಅಂತೀವಿ. ಆದ್ರೆ ಅವನ ವರವನ್ನ ನಾವು ಹೊನ್ನು ಅಂತ ಅನ್ಕೊಳ್ಳೋದು ಯಾವಾಗಪ್ಪ ಅಂದ್ರೆ, ನೋಡು ನಾನು ಹೀಗಿರೋದ್ರಿಂದನೇ ಇಷ್ಟೊಂದೆಲ್ಲ ಅದ್ಭುತಗಳನ್ನ ಸಾಧಿಸ್ಲಿಕ್ಕೆ ಸಾಧ್ಯ ಆಯ್ತು, ಇಷ್ಟೊಂದು ಜನರ ಪ್ರೀತಿಯನ್ನ ಗಳಿಸ್ಲಿಕ್ಕೆ ಸಾಧ್ಯ ಆಯ್ತು, ಇಷ್ಟೊಂದು ದೇವರ ಮೇಲಿನ ಭಕ್ತಿಯನ್ನ ಬೆಳೆಸ್ಲಿಕ್ಕೆ ಸಾಧ್ಯ ಆಯ್ತು, ಇಷ್ಟೊಂದು ಚಿಂತನೆಗಳನ್ನ ಮಾಡ್ಲಿಕ್ಕೆ ಸಾಧ್ಯ ಆಯ್ತು, ಇಷ್ಟೊಂದು ಮಾತುಗಳನ್ನ ಆಡ್ಲಿಕ್ಕೂ ಕೂಡ ಸಾಧ್ಯ ಆಯ್ತು ಅಂತ ನಾವು ಯಾವತ್ತೂ ಕೂಡ ಅಂದ್ಕೊಳ್ಳೋದಿಲ್ಲ. ಇದೇ ವಾಸ್ತವ. ಸೊ ಈ ವಾಸ್ತವವನ್ನ ಸ್ವೀಕರಿಸ್ಲಿಕ್ಕೆ ತುಂಬಾ ಶ್ರಮ ಬೇಕು. ನಾವು ಕನ್ನಡಿಯೊಳಗಿನ ಗಂಟನ್ನ ಅದೇ ಅದ್ಭುತ ಅಂತ ತಿಳ್ಕೊಂಡು ಹುಡುಕ್ತಾ ಹೋಗ್ತೀವಿ. ಆದ್ರೆ ಕನ್ನಡೊಳಗಿನ ಗಂಟು ಯಾವತ್ತು ಪ್ರತಿಬಿಂಬನೇ ಹೊರತು ಬಿಂಬ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅದು ಪ್ರತಿಬಿಂಬ ಅಷ್ಟೇ. ಹಾಗೆ ವಾಸ್ತವ ಜೀವನವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾನೇ ಕಷ್ಟ, ಅದಕ್ಕೆ ತುಂಬಾ ಪರಿಪಕ್ವತೆ ಬೇಕು. ವಾಸ್ತವನ್ನ ಅರ್ಥ ಮಾಡ್ಕೊಂಡು ವಾಸ್ತವದಲ್ಲಿ ಬದುಕಬೇಕು ಅಂದ್ರೆ ಅದಕ್ಕೆ ತನ್ನದೇ ಆದಂತಹ ಅನುಭವದ ಪಾಕನೆ ಬಸಿಬೇಕಾಗುತ್ತೆ. ಕೆಲವೊಂದ್ಸಲಿ ತುಂಬಾ ಅನುಭವ ಆಗಿರ್ತಾರೆ ಅನುಭವಿಗಳು, ಎಲ್ಲಾ ಕಡೆ ಕಷ್ಟಗಳನ್ನ ನೋಡಿರ್ತಾರೆ, ಎಲ್ಲ ಅನುಭವಿಸಿರ್ತಾರೆ, ಆದ್ರೆ ವಾಸ್ತವವನ್ನ ಸ್ವೀಕರಿಸಲಿಕ್ಕೆ ಸಾಧ್ಯ ಇರಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವರ ಮನಸ್ಸು ಸ್ವಾಭಿಮಾನದಿಂದಲೋ ಅಥವಾ ನಾನು ಯಾಕೆ ಇದನ್ನ ಸ್ವೀಕರಿಸ್ಬೇಕು ಅಂತ ಅಡೆತಡೆಯಿಂದಲೋ ಆ ವಾಸ್ತವನ್ನ ಸ್ವೀಕರಿಸಲ್ಲ. ಹೀಗೆ ನಮ್ಮಲ್ಲಿ ವಯಸ್ಸು ಆಗ್ದಂಗೆ, ಹಿರಿತನ ಬರ್ತಿದ್ದಂಗೆ ಅವ್ರು ವಾಸ್ತವನ ಸ್ವೀಕರಿಸ್ತಾರೆ ಅನ್ನೋದು ಅದು ಸುಳ್ಳು. ಚಿಕ್ಕ ವಯಸ್ಸಿನಲ್ಲಿ ಸ್ವೀಕರಿಸ್ತಾರೆ ಅಂದ್ರೆ ಅದು ಕೂಡ ಸುಳ್ಳು. ಮತ್ತು ವಾಸ್ತವವನ್ನ ವಾಸ್ತವವಾಗಿ ಸ್ವೀಕರಿಸೋದೇನು, ಹೇಗೆ ಅನ್ನೋದನ್ನ ನೋಡ್ಬೇಕು ಅಂತಂದ್ರೆ ನಾನು ಸತ್ಯ ಅಥವಾ ನಿಜದ ವ್ಯತ್ಯಾಸವನ್ನು ಹೇಳಲೇಬೇಕಾಗುತ್ತೆ. ಸತ್ಯ ಯಾವುದು, ನಿಜ ಯಾವುದು ಅಂತ ಕ್ವಶನ್ ಕೇಳಿದ್ರೆ ಯಾವಾಗಲೂ ಹೇಳ್ತಾರೆ ನಮ್ಮ ಗುರುರಾಜ್ ಕರ್ಜಗಿ ಅವರು ಎಲ್ಲ ಪ್ರತಿಯೊಂದು ಕಥೆಯಲ್ಲೂ ಕೂಡ ಹೇಳ್ತಾರೆ, ಆ ಯಾವುದೋ ಒಬ್ಬ ಹಸಿವು ಉಳ್ಳಂತಹ ವ್ಯಕ್ತಿ ಯಾವುದೋ ಒಂದು ಅಂಗಡಿಯಲ್ಲಿ ಬ್ರೆಡ್ ಕತ್ಕೊಂಡ್ ಬಂದ್ಬಿಡ್ತಾನೆ. ಕತ್ಕೊಂಡ್ ಬಂದಾಗ ನಮ್ಮ ಎದುರಿಗೆ ಆ ಬ್ರೆಡ್ನ ಅಂಗಡಿಯವನು ಓಡಿಸ್ಕೊಂಡ್ ಬರ್ತಾನೆ. ಅವ್ನು ನಮ್ಮ ಎದುರಿಗೆ ಬಚ್ಚಿಕ್ಕಂತಾನೆ ಎಲ್ಲೋ ಒಂದ್ ಕಡೆ. ನಾನು ನೋಡಿರ್ತೀನಿ ಅದನ್ನ. ನಾನೀಗ ನಮ್ಮ ಧರ್ಮ ಹೇಳಿದೆ, ನಾನು ಸತ್ಯವನ್ನು ನುಡಿಬೇಕು, ಮೌಲ್ಯಯುತ ವ್ಯಕ್ತಿ ನಾನು ಅಂತ ಹೇಳ್ಬಿಟ್ಟು ಅವ್ನು ಬಂದು ಕೇಳ್ತಾನೆ ನನ್ನ, ಎಲ್ಲಿ ಕತ್ ಕತ್ಕೊಂಬಂದಲ್ಲ ಹುಡುಗ, ಅವ್ನು ಎಲ್ಲೋದ ಅಂತ. ನಾನು ಅವನನ್ನ ತೋರ್ಸಿದ್ರೆ ಅದು ಸತ್ಯನಾ ಅಂತ ಒಂದು ಕ್ವಶನ್ ಕೇಳ ಕೇಳಿದ್ರೆ ತುಂಬಾ ಗೊಂದಲ ಉಂಟಾಗುತ್ತೆ. ತೋರ್ಸಿದ್ರು ಸತ್ಯ, ಅದೇ ಸತ್ಯ ತಾನೆ, ನಿಜ ಅದೇ ತಾನೆ, ಅವನಲ್ಲಿರೋದೇ ನಿಜ. ಆದ್ರೆ ಅದನ್ನ ಮರೆಮಾಚಿ ಅವನು ಇಲ್ಲೆಲ್ಲ ಹೋದ ಅಂತ ಸುಳ್ಳನ್ನೇ ಹೇಳಿದ್ರೆ ಅದು ನಿಜವಾದ ವಾಸ್ತವ ಅಂತ ಪ್ರಶ್ನೆ ಬರುತ್ತೆ. ನೋಡ್ರಿ, ವಾಸ್ತವಕ್ಕೂ ಸತ್ಯಕ್ಕೂ ನಿಜಕ್ಕೂ ಎಷ್ಟು ಗೊಂದಲಗಳು ಉಂಟಾಗ್ತದೆ ಅಂತ. ವಾಸ್ತವ ಏನಪ್ಪಾ ಅಂದ್ರೆ ಹಸಿವು. ಅವನ ಹಸಿವನ್ನ ನೆಗೆಸ್ಲಿಕ್ಕೆ ಅವನು ಬ್ರೆಡ್ ಅನ್ನ ಕದ್ದವನೆ. ಆ ವಾಸ್ತವದ ಅರಿವಾಗಿ ನಾವು, ನಾನು ಧರ್ಮ ಪಾಪಿ ಆದ್ರೂ ಚಿಂತೆ ಇಲ್ಲ, ಸುಳ್ಳುಗ್ರಾಹಿ ಆದ್ರೂ ಚಿಂತೆ ಇಲ್ಲ, ಮತ್ತೊಬ್ಬ ವ್ಯಕ್ತಿಯನ್ನ ಕಾಪಾಡಿದಂತಹ ಒಂದು ತೃಪ್ತಿ ಇದೆಯಲ್ಲ, ಇದನ್ನೇ ವಾಸ್ತವ ಅನ್ನೋ ರೀತಿಯಲ್ಲಿ ಬಿಂಬಿಸ್ತಾರೆ. ಸೊ ಅದಕ್ಕೆ ಕೃಷ್ಣ ಹೇಳ್ತಾನೆ, ಯಾವುದು ಸತ್ಯ ಯಾವುದು ಧರ್ಮ ಅಂತ. ಒಂದು ದೊಡ್ಡ ಸತ್ಯವನ್ನ ಉಳಿಸ್ಲಿಕ್ಕೆ, ಒಂದು ದೊಡ್ಡ ಧರ್ಮವನ್ನ ಕಾಪಾಡ್ಲಿಕ್ಕೆ ನಾವು ಹಲವಾರು ಬಾರಿ ಅಧರ್ಮದ ಹಾದಿಯನ್ನು ತುಳಿದರೂ, ಒಂದು ದೊಡ್ಡ ಸತ್ಯವನ್ನ ಕಾಪಾಡ್ಲಿಕ್ಕೆ ಹಲವಾರು ಬಾರಿ ಅಸತ್ಯಗಳನ್ನು ನುಡಿದರೂ ಅದೇ ನಿಜವಾದ ಸತ್ಯ, ಅದೇ ನಿಜವಾದ ಧರ್ಮ ಅಂತ ಹೇಳ್ತಾನೆ ಕೃಷ್ಣ. ಸೊ ಇದನ್ನ ಜೀರ್ಣಿಸ್ಕೊಳ್ಳೋದು ತುಂಬಾನೇ ಕಷ್ಟ. ಹಾಗಾದ್ರೆ ಸೊ ಕೃಷ್ಣ ಸುಳ್ಳು ಹೇಳು ಅಂತ ಅಂತ ಕ್ವಶನ್ ಬಂದ್ಬಿಡುತ್ತೆ ನಮ್ಗೆ ಎಲ್ಲರಿಗೂ. ಆದ್ರೆ ಅವ್ನು ಹೇಳೋದೊಂದು ಗೊತ್ತಾ, ದೊಡ್ಡ ಸತ್ಯವನ್ನ, ದೊಡ್ಡ ಸತ್ಯ ಯಾವುದು ನಮಗೆ ಬಿಟ್ಟಿದ್ದು, ನಮ್ಮ ಪರಿಪಕ್ವತೆಗೆ ಬಿಟ್ಟಿದ್ದು. ಮತ್ತೆ ದೊಡ್ಡ ಧರ್ಮ ಯಾವುದು, ಅದು ಕೂಡ ನಮ್ಮ ಪರಿಪಕ್ವತೆಗೆ ಬಿಟ್ಟಿದ್ದು. ನಾವು ಮಾನವೀಯ ಗುಣವುಳ್ಳಂತಹ ಮೌಲ್ಯವುಳ್ಳಂತಹ ವ್ಯಕ್ತಿಗಳು ದೊಡ್ಡ ಧರ್ಮ ಯಾವುದು, ದೊಡ್ಡ ಸತ್ಯ ಯಾವುದು ಅಂತ ಹುಡುಕ್ಲಿಕ್ಕೆ ತುಂಬಾ ವರ್ಷಗಳು ಬೇಕು. ಸೊ ಅದಕ್ಕೆ ಡಿ ವಿ ಜಿ ಅವರೇ ಕಗ್ಗವನ್ನ ಹೇಳಿದ್ದಾನು ನೋಡ್ರಿ, ಅವನವರ ಮಣ್ಣನವೇ ನೀನು ಭಿನ್ನವಿಂತಿರೆ. ನೋಡ್ರಿ, ಅವನು ಕೊಟ್ಟಿದ್ರೆ ನಾವು ಬೇಡ ಅಂತೀವಿ, ನಮ್ದು ಯಾರಾದ್ರೆ ಅವನು ಬೇಡ ಅಂತಾನೆ. ಸೊ ಈ ಭಿನ್ನ ಹೆಂಗಿರ್ಬೇಕಾರೆ, ವ್ಯತ್ಯಾಸ ಹೇಗಿರ್ಬೇಕಾರೆ, ಪಣ್ಯಕ್ಕೆ ಗತಿಯಂತೂ ಮಂಕುತಿಮ್ಮ. ತುಂಬಾ ಅದ್ಭುತವಾಗಿ ಹೇಳ್ತಾರೆ. ಪಣ್ಯ ಅಂದ್ರೆ ಅದ್ರ ವ್ಯಾಲ್ಯೂ. ಯಾವ್ದನ್ನ ನೀನು ವ್ಯಾಲ್ಯೂ ಬೇಸ್ಡ್ ಅಂತ ಕರಿತೀಯ, ಯಾವ್ದನ್ನ ನೀನು ಅತ್ಯಂತ ಮೌಲ್ಯವುಳ್ಳದು ಅಂತ ಕರಿತೀಯ. ಈಗ ಉದಾಹರಣೆ, ನಿನ್ನ ಹತ್ರ ಕೋಟಿ ಗಟ್ಟಲೆ ಹಣ ಇದೆ, ಅದನ್ನ ಮೌಲ್ಯವುಳ್ಳದು ಅಂತ ಕರಿತೀಯೋ, ಅಥವಾ ಇನ್ನೊಂದ್ ಕಡೆ ನಿನಗೆ ಸಿಕ್ ನಿಂಗೆ ಬೇಡ ಬೇಡ ಅಂತಿದ್ಯಾ, ಆದ್ರೆ ಹಿಂದ್ಗಡೆಯಿಂದ ಯಾರೋ ನಿಂಗೆ ತುಂಬಾ ಪ್ರೀತಿಯನ್ನ ಕೊಡ್ತಾ ಇದ್ದಾರೆ, ಅದನ್ನ ಗ್ರೇಟ್ ಅಂತ ಕರಿತಿದ್ವಿ. ಬೇಡ ಅಂದ್ರೂ ಸಿಗ್ತಾ ಇದೆ, ಇದು ಬೇಕು ಅಂದ್ರೂ ಸಿಗ್ತಾ ಇಲ್ಲ. ಯಾವ್ದು ಎರಡರಲ್ಲಿ ಮೌಲ್ಯವುಳ್ಳದ್ದು ಅಂತ ಪ್ರಶ್ನೆ ಮಾಡಿದ್ರಾಗೆ ತುಂಬಾನೇ ಕಷ್ಟ ನಾವು ವಿವರಿಸ್ಲಿಕ್ಕೆ. ನಾವು ಇತ್ತೀಚಿನ ದಿನಮಾನಗಳಲ್ಲಿ ಭೋಗಾಸಕ್ತಿಯ ಓಡ್ತಾ ಇರುವ ಸಂದರ್ಭದಲ್ಲಿ ನಾವೆಲ್ಲರೂ ಬೆಲೆ ಕೊಡೋದು ಆ, ಬಾಹ್ಯದ ವಸ್ತುಗಳಿಗೆ, ಬಾಹ್ಯದ ಪ್ರಚೋದನೆಗಳಿಗೆ, ಬಾಹ್ಯದ ಲೋಭಗಳಿಗೆ, ಬಾಹ್ಯದ ಆಡಂಬರಗಳಿಗೆ, ಮತ್ತೊಬ್ಬರ ಜೀವನವನ್ನು ಹೋಲಿಸ್ಕೊಂಡು ಬಾಹ್ಯದ ಜೀವನಕ್ಕೆ ನಾವು ಪ್ರಾಮುಖ್ಯತೆಯನ್ನು ಕೊಟ್ಟಾಗ ಈ ಅವನು ವಿಧಿ ಮಣ್ಣಂತಾನೆ.
ನಿನ್ ಬಾಹ್ಯಕ್ಕೆ ಎಲ್ಲ ಕೊಟ್ಟಿರೋದೆಲ್ಲ ಮಣ್ಣಪ್ಪ ಅಂತ. ಆದ್ರೆ ಅವ್ರು ಕೊಟ್ಟವನು ಅದ್ಭುತವಾದಂತಹ ಅಂತರಂಗ ಉಳ್ಳಂತಹ, ಅಂತರಂಗದ ಶುದ್ಧತೆ ಉಳ್ಳಂತಹ, ಅಂತರಂಗದ ಪ್ರೀತಿಯ ಅಂತರಾಳ ಉಳ್ಳಂತಹ ವ್ಯಕ್ತಿಗಳನ್ನ ನಿಮ್ಮ ಜೊತೆ ಕೊಟ್ಟವನೇ. ಆದ್ರೆ ನಿಮಗೆ ಕೊಟ್ಟಿರುವಂತದ್ದನ್ನ ನೀವೇನಂತಿದ್ರ, ಅದು ಮಣ್ಣು, ಏನಕ್ಕೂ ಉಪಯೋಗ ಇಲ್ಲ, ಬರೇ ಶುದ್ಧವಾಗಿದ್ರೆ ಸಾಕ, ಹೊಟ್ಟೆ ಊಟ ಬೇಡವಾ, ಬರೇ ಶುದ್ಧವಾಗಿದ್ರೆ ಸಾಕ, ನಾಗಿದ್ರೆ ಡ್ರೆಸ್ ಬೇಡವಾ, ಬರೇ ಶುದ್ಧವಾಗಿದ್ರೆ ಸಾಕ, ಗಾಡಿ ಓಡಾಡಕ್ ಬೇಡವಾ, ಬರೇ ಶುದ್ಧವಾಗಿದ್ರೆ ಸಾಕ, ಒಂದು ಕಾರ್ ಬೇಡವಾ, ಬರೇ ಶುದ್ಧವಾಗಿದ್ರೆ ಸಾಕ, ಒಂದು ಮನೆ ಬೇಡವಾ. ಈ ರೀತಿ ಅವನವರವನ್ನ ನಾವು ಮಣ್ಣು ಅಂತ ಕರಿತಾ ಇದ್ವಿ. ಹಾಗಾದ್ರೆ ಭಿನ್ನ ಹೇಗಿರ್ಬೇಕಾದ್ರೆ ಯಾವುದು ಮೌಲ್ಯ, ಪುಣ್ಯಕ್ಕೆ ಗತಿಯಂತೂ ಮಂಕುತಿಮ್ಮ ಅಂತ ಅದ್ಭುತವಾಗಿ ಹೇಳ್ತಾರಲ್ಲ, ಈ ಹಿನ್ನೆಲೆಯಲ್ಲಿ ನಾವು ವಾಸ್ತವತೆಯನ್ನು ಹುಡುಕ್ಬೇಕಾಗತ್ತೆ. ಹಾಗಾದ್ರೆ ವಾಸ್ತವ ಯಾವುದು? ದರಾ ಬೇಂದ್ರೆ ಅವ್ರು ಬರೆದ್ರು, ಎಲ್ಲರೂ ಬೇಕಂತ ದರಾ ಬೇಂದ್ರೆಯನ್ನ. ನಮ್ಮಲ್ಲಿ ನಮ್ಮ ಟೀಚರ್ಸ್ಗಳು ಕೆಲವೊಂದ್ಸಲ ಎಷ್ಟೋ ಸಲ ಅಂತಿರ್ತಾರೆ, ಈ ಡಿ ವಿ ಜಿರವರಿಗೆ ಬುದ್ಧಿನೇ ಇಲ್ಲ, ಅವ್ರೊಂದು ಪಾಠದಲ್ಲಿ ಒಂದು ಬರುತ್ತೆ, ಪ್ರಜಾನಿಷ್ಠೆ ಅಂತ ಒಂದು ಪಾಠದಲ್ಲಿ ಒಂದು ಘಟನೆ ಬರುತ್ತೆ, ಅವರು ಲಕ್ಷಗಟ್ಟಲೆ ಚೆಕ್ಕನ್ನ ನಂದಲ್ಲ ಅಂತೇಳಿ ವಾಪಸ್ ಬ್ಯಾಂಕಿಗೆ ಕಟ್ತಾರೆ, ಆದ್ರೆ ಹೆಂಡತಿಯ ಸೀರೆ ಹರಿದಿರುತ್ತೆ. ನಮ್ಮ ಟೀಚರ್ಸ್ ಬೇಕಂತಾರೆ, ಅಲ್ಲ ಸರ್ ಒಂದು ಹೆಂಡತಿಗೆ ಒಂದು ಸೀರೆ ತಂದ್ಕೊಡಕ್ಕಾಗಂತ ವ್ಯಕ್ತಿ ಅದೆಂತ ಮಹಾನ್ ವ್ಯಕ್ತಿ ಸರ್ ಅಂತ ಬೇಕಂತಾರೆ. ಆದ್ರೆ ಡಿ ವಿ ಜಿ ಗ್ರೇಟ್ ಅಲ್ವಾ ಅಂತ ಪ್ರಶ್ನೆ ಬಂದ್ಬಿಡುತ್ತೆ ನಮ್ಗೆ. ಆಮೇಲೆ ಮತ್ತೊಂದ್ಸಲ ಇನ್ನೊಂದು ಘಟನೆ ಬರುತ್ತೆ, ಯಾವ್ದಪ್ಪ ಅಂದ್ರೆ ದರಾ ಬೇಂದ್ರೆ ಅವ್ರು ಬರೀತಾರೆ, ನಾನು ಬಡವಿ ಆತ ಬಡವಿ ಅಲ್ಲ, ನಾನು ಬಡವ ಆತ ಬಡ ಆಕೆ ಬಡವಿ, ಒಲವೇ ನಮ್ಮ ಬದುಕು, ಬಳಸಿಕೊಂಡ ಒದನೆ ನಾವು, ಅದಕ್ಕೂ ಇದಕ್ಕೂ ಎದಕ್ಕೂ ಅಂತ ಬರೀತಾರೆ. ಹಂಗಾರೆ ಒಲವನ್ನು ಹಿಡ್ಕೊಂಡ್ಬಿಟ್ರೆ ಊಟ ಮಾಡಕ್ಕಾಗತ್ತಾ? ಒಲವನ್ನ ಹಿಡ್ಕೊಂಡ್ಬಿಟ್ರೆ ನಮ್ಮ ಜೀವನದ ಎಲ್ಲಾ ಪರಿಕರಗಳು ಸಿಗ್ತದ? ಒಲವನ್ನ ಹಿಡ್ಕೊಂಡ್ಬಿಟ್ರೆ ನಮ್ಮ ಜೀವನದ ಎಲ್ಲಾ ಭೋಗ ಅಂದ್ರೆ ನಮಗೆ ಬೇಕಾದಂತ ವಸ್ತುಗಳೆಲ್ಲ ಸಿಗ್ತದ ಅಂತ ದರಾ ಬೇಂದ್ರೆಯನ್ನು ಬೈಕೊಳ್ತಾರೆ. ಏನ್ ಒಲವು ಇದ್ಬಿಟ್ರೆ ಸಾಕಾ, ಜಗತ್ತಲ್ಲಿ ಬದುಕಕ್ಕಾಗತ್ತಾ ಅಂತ. ಸೊ ಈ ಬೈಕಂತಾರ ಅರ್ಥ ಏನಪ್ಪಾ ಅಂದ್ರೆ, ಅವ್ರು ಹೇಳ ಹೊರಟಿರೋದೇ ಬೇರೆ ರೀತಿ, ನಾವು ಅದನ್ನು ಸ್ವೀಕರಿಸ್ತಿರೋದೇ ಬೇರೆ ರೀತಿ. ಸೊ ಇದರಿಂದ ನಾವು ಅವರು ತುಂಬಾ ಅದ್ಭುತವಾಗಿ ಹೇಳ್ತಾರೆ, ಒಲವು ಅನ್ನೋ ಪದವನ್ನ ದರಾ ಬೇಂದ್ರೆ ಎಷ್ಟು ಅದ್ಭುತವಾಗಿ ವರ್ಣಿಸ್ಲಿಕ್ಕೆ ಮತ್ತೊಬ್ಬರಿಗೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ತನ್ನ ಕಣ್ಣೆದುರಿಗೆ ಮೂವತ್ತೆರಡು ಸಾವುಗಳನ್ನ ಕಂಡಂತಹ ಮಹಾನ್ ವ್ಯಕ್ತಿ ಒಲವು ಅನ್ನೋದನ್ನ ಬಿಟ್ಟು ಬೇರೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಂತ ವ್ಯಕ್ತಿ ಬರೆದಂತಹ ವಾಕ್ಯಗಳನ್ನೇ ನಾವು ವಿಡಂಬನೆಗೆ ತಗಂತಿದೀವಿ ಅಂತಂದ್ರೆ ನಾವು ಯಾವ ವಾಸ್ತವತೆಯಲ್ಲಿ ಬದುಕ್ತಿದೀವಿ ಅಂತ. ಸೊ ಅದಕ್ಕೋಸ್ಕರ ಹೇಳ್ತಾರೆ ಡಿ ವಿ ಜಿ ಅವರ ವಾಸ್ತವತೆ ಇರ್ಬೋದು, ಅಥವಾ ನಮ್ಮ ದರಾ ಬೇಂದ್ರೆ ಅವರ ವಾಸ್ತವತೆ ಇರ್ಬೋದು, ಅಥವಾ ಇನ್ನಿತರ ವ್ಯವಸ್ಥೆಗಳು. ಇನ್ನೂ ಕುವೆಂಪು ಬಗ್ಗೆ ಹೇಳ್ತಾರೆ, ಅಲ್ಲ ಕುವೆಂಪುಗೆ ಏನ್ ಮಾಡಕ್ ಕೆಲಸ ಇರ್ಲಿಲ್ವಾ, ಕೋಟಿಗಟ್ಟಲೆ ಆಸ್ತಿ ಇತ್ತು, ಒಬ್ರೇ ನೋಡಿದ್ವಿ ನಾವೆಲ್ಲ ಕುಪ್ಪಳ್ಳಿಯನ್ನ, ಮನೆ ಒಂದ್ ದೊಡ್ಡ ಮನೆ, ಜಮೀನ್ದಾರರು ಅಂತ ಜಮೀನ್ದಾರರು ಮನೇಲಿ ಕೂತ್ಕೊಂಡು ಆರಾಮಾಗಿ ರಾಜರಾಗಿರೋದ್ ಬಿಟ್ಟು ಬೆಳಗ್ಗೆ ಎದ್ದು ಹೋಗಿ ಅಲ್ಲಿ ಕಾಕ ಆಯ್ತದ ಕವಿಶೈಲದಲ್ಲಿ ಕೊರಗುವಂಥದ್ದು ಏನಿತ್ತು ಎನ್ನುವಂಥ ಚಿಂತನೆಗಳು ಬರ್ತದೆ. ಕೊರಗುವಂತ ಮೀನ್ಸ್ ಕಾವ್ಯನ ರಚಿಸುವಂಥದ್ದು, ದೇವರು ರುಜು ಮಾಡಿದನು, ಕವಿ ರಸವಸನಾಗುತ್ತ ನೋಡಿದನು ಅಂತ. ಆ ಪ್ರಕೃತಿಯಲ್ಲಿ ಲೀನವಾಗಂಥದ್ದು ಏನಿತ್ತು ಅವರಿಗೆ, ಅಷ್ಟು ದೊಡ್ಡ ಆಸ್ತಿಯನ್ನು ಇಟ್ಕೊಂಡು. ಈ ರೀತಿ ಚಿಂತನೆಗಳನ್ನು ಯೋಚನೆ ಮಾಡಿದಾಗ ನಾವು ಹಾಗಾದ್ರೆ ಶ್ರೀಮಂತಿಕೆಯ ವೈಭವ ವಾಸ್ತವವೇ, ಅಂತರಂಗದ ಶುದ್ಧತೆ ವಾಸ್ತವವೇ, ಅಥವಾ ಒಲವನ್ನು ಇಟ್ಕೊಂಡು ಜೀವನ ಸಾಗಿಸೋದು ವಾಸ್ತವವೇ, ಅಥವಾ ದೇವರು ಕೊಟ್ಟಿದ್ದನ್ನ ಹೇಗೆ ಕೊಟ್ಟಿದ್ದಾನೆ ಅದನ್ನೇ ಹಾಗೇ ನಾವು ಸ್ವೀಕರಿಸಿ ಅದನ್ನೇ ಜೀವನವನ್ನು ಮುಂದುವರ್ಸ್ಕೊಂಡು ತಗೊಂಡೋಗೋದು ವಾಸ್ತವವೇ? ಈ ರೀತಿಯ ಗೊಂದಲಗಳು ತುಂಬಾ ಕಾಡ್ತದೆ. ಆ ಗೊಂದಲಗಳಿಗೆ ಪೂರ್ಣ ವಿರಾಮ ಸಿಗ್ಬೇಕು ಅಂದ್ರೆ ನಾನು ಪ್ರತಿ ಸಲ ನೀವು ಹೇಳೋದು ಒಂದೇ, ಕೇವಲ ಅನುಭವ ಯಾವ ವ್ಯಕ್ತಿಯನ್ನು ದೊಡ್ಡವನನ್ನಾಗಿ ಮಾಡಲ್ಲ. ಕೇವಲ ವಯಸ್ಸಿನ ಹಿರಿತನ ಯಾವ ವ್ಯಕ್ತಿಯನ್ನು ಕೂಡ ದೊಡ್ಡವನನ್ನಾಗಿ ಮಾಡಲ್ಲ. ಮತ್ತೆ ಏನು ಏನೇನು ದೊಡ್ಡವನನ್ನಾಗಿ ಮಾಡುತ್ತಪ್ಪ ಅಂದ್ರೆ, ಯಾವ ಅನುಭವದಿಂದ, ಯಾವ ವಯಸ್ಸಿನಿಂದ ಅವನು ಏನನ್ನ ಕಲ್ತ, ಏನನ್ನ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡ, ಅದು ಮಾತ್ರ ಅವನ ಪರಿಪಕ್ವತೆಯನ್ನ ಅಳೆಯುತ್ತೆ. ಸೊ ಆ ವ್ಯಕ್ತಿ ಒಂದನೇ ಕ್ಲಾಸ್ ಹುಡುಗನೇ ಆಗಿರ್ಬೋದು, ತುಂಬಾ ಪರಿಪಕ್ವತೆ ಉಳ್ಳಂತ ವ್ಯಕ್ತಿ ಆಗಿರ್ಬೋದು, ಅಥವಾ ಹತ್ತನೇ ಕ್ಲಾಸ್ ಹುಡುಗನೇ ಆಗಿರ್ಬೋದು, ಅಥವಾ ಇಪ್ಪತ್ತು ವರ್ಷದ ಹುಡುಗನೇ ಆಗಿರ್ಬೋದು, ಗೊತ್ತಿಲ್ಲ. ಆ ಪರಿಪಕ್ವತೆಯ ಮಟ್ಟ ಅವನನ್ನ ದೊಡ್ಡವನನ್ನಾಗಿ ಮಾಡುತ್ತೆ ಹೊರತು ಅನುಭವದ ಪಾಕನವನ್ನ ದೊಡ್ಡವನನ್ನಾಗಿ ಮಾಡಲ್ಲ, ವಯಸ್ಸಿನ ಹಿರಿತನೂ ಅವನನ್ನು ದೊಡ್ಡವನನ್ನ ಮಾಡಲ್ಲ. ಅಥವಾ ನಾನು ಇಷ್ಟು ವರ್ಷ ಸರ್ವಿಸ್ ಮಾಡಿದ್ದೀನಪ್ಪ, ನನಗೆ ಹೇಳ್ಕೊಡ್ತಿದ್ಯಾ ಅಂತ ಕೆಲವೊಬ್ರು ಹೇಳ್ತಾರೆ, ಅದು ಕೂಡ ಅವನನ್ನ ದೊಡ್ಡವನನ್ನಾಗಿ ಮಾಡಲ್ಲ. ಎಷ್ಟು ದೊ ಇದೆಲ್ಲವನ್ನು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂದ್ರೆ, ವಾಸ್ತವತೆ ಎನ್ನುವಂಥ ಟಾಪಿಕ್ ಬಂತಲ್ಲ ಇವತ್ತು. ಸೊ ಈ ವಾಸ್ತವತೆ ನಾವು ಬಾಲ್ಯದಿಂದ ಮುದುಕರವರೆಗೂ, ಒಂದು ಅಂತಿಮವರೆಗೂ ಕೂಡ ನಾವು ಹೇಗೆ ಬದುಕನ್ನು ಸ್ವೀಕರಿಸ್ತೀವಿ ಅನ್ನೋದೇ ವಾಸ್ತವತೆಗೆ ಕೊಟ್ಟಂತಹ ಅದ್ಭುತ ಕನ್ನಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಅವ್ರು ಹೇಳಿದ್ರು the Diya ಫಿಲಮಿನ ಆ ಒಂದು ಕಾನ್ಸೆಪ್ಟ್ ಅನ್ನ ಹೇಳಿದ್ಲು. ಆಮೇಲೆ ನಾಲ್ಕು ಜನ ಫ್ರೆಂಡ್ಸ್ಗಳು, ಕೊನೆಯ ಒಬ್ಬ ಡಿ ಸಿಯ ಅಪ್ಪನ ಆರೋಗ್ಯ ಸ್ಥಿತಿಯನ್ನು ಹೇಳೋದು. ಸೊ ಇವೆಲ್ಲ ಘಟನೆಗಳನ್ನು ನಮಗೆ ಗೊತ್ತು, ಮುಂಗುಸಿಯ ಕತೆ ಗೊತ್ತು, ಎಲ್ಲವೂ ಗೊತ್ತು. ಆದ್ರೆ ನಾವು ಕೂಡ ಅದೇ ಜಾಗದಲ್ಲಿ ನಿಂತಾಗ ನಾವು ಕೂಡ ಹಂಗೆ ಮಾಡಿರ್ತೀವಿ. ಕಾರಣ ಏನಪ್ಪಾ ಅಂದ್ರೆ, ನಮಗೆ ವಾಸ್ತವತೆಗೆ ಒಳಗೆ ಇದ್ಕೊಂಡು ಜೀವನ ಮಾಡಕ್ ಆಗಲ್ಲ ನಮ್ಮ ಕೈಲಿ. ನಮಗೆ ಕನಸು ಬೇಕು, ನಮಗೆ ಬಾಹ್ಯ ಪ್ರಪಂಚಕ್ಕೆ ಜಿಗಿಬೇಕು, ನಾವು ಬಾಹ್ಯ ಪ್ರಪಂಚದೊಳಗೆ ಉಲಾಡಬೇಕು, ಅವನವರ ಮಣ್ಣಂತಾನೆ ಅನ್ಬೇಕು ನಾವು. ಈ ರೀತಿ ಚಿಂತನೆ ನಮ್ದು ಇರೋದ್ರಿಂದ ವಾಸ್ತವತೆಯಿಂದ ತುಂಬಾ ದೂರದಲ್ಲಿರ್ತೀವಿ. ಯಾರಪ್ಪ ವಾಸ್ತವತೆಗೆ ತುಂಬಾ ಹತ್ತಿರವಾಗೋದಪ್ಪ ಅಂದ್ರೆ ಯೋಗಿಗಳು ಮಾತ್ರ. ಸೊ ಅದಕ್ಕೆ ತುಂಬಾ ಡಿ ವಿ ಜಿ ಅವರು ತುಂಬಾ ಚೆನ್ನಾಗಿ ಹೇಳ್ತಾರೆ, ಎರಡು ಕೋಣೆಗಳಲ್ಲಿ ಮಾಡು ಮನದಾಲಯದಿ, ಒಳಕೋಣೆಯಲ್ಲಿ ಲೋಗರಾಟಗಳ ಅಲ್ಲ, ಹೊರಕೋಣೆಯಲ್ಲಿ ಲೋಗರಾಟಗಳ ಆಡು, ಒಳಕೋಣೆಯಲ್ಲಿ ವಿರಮಿಸೊಬ್ಬನೇ ಶಾಂತಿಯಲ್ಲಿ ಹೊರಯೋಗ ಸೂತ್ರವಿದು ಮಂಕುತಿಮ್ಮ ಅಂತ ಅದ್ಭುತವಾಗಿ ಹೇಳ್ತಾರೆ. ಎರಡು ಕೋಣೆ ಮಾಡ್ಕೊಂಡ್ಬಿಡು, ಹೊರಗಿನ ಕೋಣೆಯಲ್ಲಿ ಜಗತ್ತು ಹೆಂಗ್ ಕೇಳ್ತಾ ಇದೆ, ಕಾರ್ ಬೇಕಾ ಕಾರಲ್ಲಿ ಓಡಾಡು, ಬೈಕ್ ಬೇಕಾ ಬೈಕಲ್ಲಿ ಓಡಾಡು, ಇನ್ನು ಎಂಜಾಯ್ ಮಾಡ್ಬೇಕಾ ಎಂಜಾಯ್ ಮಾಡು. ಆದ್ರೆ ಒಳಕೋಣೆ ಅಂತ ಒಂದಿದೆ, ಆ ಒಳಕೋಣೆಯಲ್ಲಿ ವಿರಮಿಸಪ್ಪ ಒಬ್ನೇ ಅಂತ. ಸೊ ಆ ವಿರಮಿಸೋದು ಹೇಗೆ ಅಂತ ನಿಜವಾಗ್ಲೂ ಕೆಲವೊಂದು ಆಚಾರರ ಕಥೆಗಳನ್ನ ಜ್ಞಾಪಿಸ್ಕೊಂಡು ವಾಸ್ತವತೆಗೆ ಹತ್ರ ಅಂತ ಹೇಳ್ತೀವಿ. ಯಾರೊಬ್ಬ, ನನ್ಗೆ ಹೆಸರುಗಳು ಗೊತ್ತಿಲ್ಲ, ಅಪ್ಪ ಪ್ರತಿದಿನ ರಾಮನ ಭಜನೆ ಮಾಡ್ತಾ ಇರ್ತಾನೆ, ಪ್ರತಿದಿನ ರಾಮ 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 ಅಂತ ಇರ್ತಾನೆ. ಮಗ ಮಾತ್ರ ಒಂದಿಸ್ಲು ರಾಮ ಅನ್ನಲ್ಲ. ಯಾಕೆ ರಾಮನ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂದ್ರೆ, ಇಪ್ಪತ್ತೆರಡನೇ ತಾರೀಕು ನಮ್ಮ ರಾಮ ಜನ್ಮಭೂಮಿಯ ಮಂದಿರ ಓಪನ್, ಅದಕ್ಕೋಸ್ಕರ. ಮಗ ಒಂದಿಸ್ಲು ರಾಮ ಅನ್ನಲ್ಲ. ಅಪ್ಪ ಪ್ರತಿದಿನ ಕೇಳ್ತಾನೆ, ಅಪ್ಪ ಮಗನೇ ರಾಮ ಅನ್ನೋ ರಾಮ ಅನ್ನೋ ಅಂತ. ಅಲ್ಲಪ್ಪ ನಾನು ಕೂಡ ಅದನ್ನ ನೋಡ್ತಾ ಇದ್ದೀನಿ, ನೀನ್ ರಾಮ ರಾಮ ಅಂತಿದೀಯ, ಬದಲಾವಣೆ ಆಗಿದ್ದೇನು ಕಾಣಲಿಲ್ಲ ಅಂತ. ಹಂಗಲ್ಲ ಕಣೋ ಮಗನೇ, ರಾಮ ಅನ್ನೋ ನಮ್ಗೆ ಸಂಪೂರ್ಣವಾಗಿ ಏನಾದ್ರು ಒಂದು ಬದಲಾವಣೆ ಆಗುತ್ತೆ ಅಂತಾನೆ. ಆಯ್ತಪ್ಪ, ಇವತ್ತು ರಾಮನಾಮಿ ನೀನ್ ಕಳಿಸ್ತಿದ್ಯಾ ರಾಮ ಅಂತ, ಆದ್ರೆ ಮತ್ತೆ ನನ್ನ ದಾರಿ ಕಾಯಬೇಡ ಅಂತ.
ಮತ್ತೆ ನನ್ನ ದಾರಿ ಕಾಯ್ಬೇಡ ಅಂತಾನೆ. ಹೋದ ರಾಮನ್ ಗುಡಿಗೆ, ಅಪ್ಪ ರಾಮ ಅಂದ, ಮತ್ತೆ ಅವನು ಕಣ್ ಬಿಡ್ಲೇ ಇಲ್ಲ. ಸೊ ಅಂದ್ರೆ ಅವನು ಹೇಗೆ ರಾಮ ಅಂದ ಅಂದ್ರೆ ಮನದ ಅಲ್ಲ, ನನ್ನ ದೇಹದ ಅಥವಾ ಪ್ರಾಣದ ಅಥವಾ ರಕ್ತದ ಪ್ರತಿಯೊಂದು ಕಣ ಕಣವೂ ಕೂಡ ರಾಮನ್ ತುಂಬಿಕೊಂಡು ರಾಮ ಅಂದ. ರಾಮ ಅಂತಿದಂಗೆ ಅದು ಹಿಂದಿಲಿ ಬರುತ್ತದು. ಒಂದ್ಸರಿ ನಾನು ಆ ಲೋಕಕ್ಕೆ ಹೋದ್ಮೇಲೆ ಮತ್ತೆ ಯಾಕೆ ಈ ಲೋಕಕ್ಕೆ ಬರ್ಬೇಕು ಅಂತ. ಆ ರೀತಿ ರಾಮ ಅಂದ ಆ ಲೋಕಕ್ಕೆ ಹೋಗ್ಬಿಟ್ಟ, ಮತ್ತೆ ಈ ಲೋಕಕ್ಕೆ ಬರ್ಲೇ ಇಲ್ಲ. ಅರೆ ಅಪ್ಪ ಹುಡ್ದಾಗಿಂದ ರಾಮ ಅಂತಲೇ ಅವನೇ, ಇನ್ನೂ ಸತ್ತಿಲ್ಲ, ಸಾಯೋದು ಇಲ್ಲ. ಸೊ ಈ ರೀತಿ ಚಿಂತನೆ ಇರೋದ್ರಿಂದ ನಾವು ವಾಸ್ತವತೆ, ರಾಮಂದ ವಾಸ್ತವತೆನೇ ಆಗಲಿ ಈ ವಾಸ್ತವತೆನೇ ಆಗಿರ್ಬೋದು, ಯಾವುದೇ ವಾಸ್ತವತೆಯನ್ನು ಜೀವನದಲ್ಲಿ ಇಟ್ಕೋಬೇಕು ಅಂತಂದ್ರೆ ವಾಸ್ತವವನ್ನ ಸ್ವಲ್ಪ ಸೆಳಿಬೇಕು, ತನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂದ್ರೆ ನನ್ನ ಕಳಕಳಿಯ ಮನವಿ ಏನಪ್ಪಾ ಅಂದ್ರೆ ಸ್ವಲ್ಪನಾರು ಪುಸ್ತಕಗಳನ್ನು ಓದ್ರಿ, ಅನುಭವ ಆಗುತ್ತೆ. ಅನುಭವಗಳನ್ನ ಪಡ್ಕೊಳ್ಳಿ, ಪಡ್ಕೊಂಡು ಕೇವಲ ಅನುಭವಗಳನ್ನ ಉಪನ್ಯಾಸಕ್ಕೋಸ್ಕರ ಮೀಸಲಾಗಿಡಬೇಡ್ರಿ. ಅನುಭವಗಳನ್ನ ತನ್ನ ಜೀವನದಲ್ಲಿ ಅಡಸ್ ಅಳವಡಿಸ್ಕೊಳ್ಳಿಕ್ಕೆ ಪ್ರಯತ್ನ ಪಡ್ರಿ. ಆಗ ಮಾತ್ರ ವಾಸ್ತವತೆ ಜೊತೆಯಲ್ಲಿ ವಾಸ್ತವ ಜೀವನದಲ್ಲಿ ನಾವು ಬದುಕಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಾವು ಭೇಟಿಯಾಗೋಣ. ಇಂದಿನ ವಿಡಿಯೋದಲ್ಲಿಗೆ ನಿಲ್ಲಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು.